ಕೇಳುಗರೆ ನಮಸ್ಕಾರ. ಬಾಡಿದ ಹೂಗಳು, ಮೊಗ್ಗುಗಳು, ಒಣಗಿದ ಎಲೆಗಳನ್ನು ಎಸೆಯುವುದು ನಾವು ಸಾಮಾನ್ಯ. ಆದರೆ ಪಡುಬಿದ್ರಿಯ ಕಲಾವಿದೆ ರೂಪ ವಸುಂಧರ ಆಚಾರ್ಯ ಅವರು ಅವುಗಳಿಗೆ ಜೀವ ತುಂಬುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಚಿತ್ರಕಲಾವಿದೆಯಾಗಿ ಸುಮಾರು ಇಪ್ಪತ್ಮೂರು ವರ್ಷಗಳ ಅನುಭವ ಅವರದು. ಇದೀಗ ನಮ್ಮ ಜೊತೆ ಮಾತನಾಡೋದಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಮೇಡಮ್.
ಸಾಮಾನ್ಯವಾಗಿ ಮನೆಯಲ್ಲಿ ದೇವರಿಗೆ ಇಡುವಂಥ ಹೂವಿರಬಹುದು ಅಥವಾ ಮನೆಯ ಅಂಗಳದಲ್ಲಿ ಅರಳಿದಂತಹ ಹೂಗಳು ಬಾಡಿ ಹೋದಾಗ ಅದನ್ನು ಬಿಸಾಡುವಂಥದ್ದು ಸಾಮಾನ್ಯ. ಆದರೆ ನೀವು ಅದಕ್ಕೆ ಒಂದು ಮರುಜೀವ ಕೊಡುವಂತಹ ಕೆಲಸವನ್ನು ಮಾಡಿದ್ದೀರಿ. ಹೇಗೆ ಮೇಡಮ್, ಹೇಗೆ ಆರಂಭ ಆಯಿತು, ಹೇಗೆ ಹೊಳೆಯಿತು ನಿಮಗೆ ಆ ಒಂದು ಕಲ್ಪನೆಗಳು?
ಅಂದರೆ ನಾವು ಚಿಕ್ಕದಿರುವಾಗ ಶಾಲೆಗೆ ಹೋಗುವಾಗ ಈ ಎಲೆಗಳನ್ನೆಲ್ಲ ಏನೋ ಒಂದು ಕುತೂಹಲಕ್ಕೆ ತೆಗೆದು ಪುಸ್ತಕದಲ್ಲಿ ಇಡುವಂಥದ್ದು.
ಹ್ಮ್.
ಅದು ನನಗೆ ತುಂಬ ಥ್ರಿಲ್ ಅನಿಸ್ತಾ ಇತ್ತು, ತುಂಬ ಖುಷಿ ಆಗ್ತಾ ಇತ್ತು ಎಷ್ಟೋ ದಿನಗಳ ನಂತರ ನೋಡಿದ ಕೂಡಲೇ.
ಹ್ಮ್.
ಯಾಕಂದರೆ ಹಸಿರು ಎಲೆ ಇದ್ದದ್ದು ಅದು ಒಂಥರ ಹಳದಿ ಥರ, ಒಂಥರ ಕಂದು ಬಣ್ಣಕ್ಕೆ ತಿರುಗುವಂಥದ್ದು.
ಹ್ಮ್.
ಅದು ಯಾವಾಗಲೂ ನನ್ನ ಮನಸ್ಸಲ್ಲಿ, ನನಗೆ ತಲೆಯಲ್ಲಿ ಇತ್ತು, ಏನಾದರೂ ಇದರಲ್ಲೊಂದು ಮಾಡಬೇಕು ಅಂತ. ಬಹುಶಃ ಟೈಮೂ ಸಿಕ್ಕಿರಲಿಲ್ಲ, ಬಹುಶಃ ನಾನು ಆಗ ಕಲಾವಿದೆಯೂ ಆಗಿರಲಿಲ್ಲ. ಒಂದು ಸಹಜ ಒಂದು ಬಾಲ್ಯತನ ಹೇಗಿತ್ತೋ ಹಾಗೆಲ್ಲ ಹಾಗೇನೇ ಇತ್ತು.
ಹ್ಮ್.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು B G M school of ಆರ್ಟ್ಸಲ್ಲಿ ಮೊಹಮ್ಮದ್ ಸರಿಂದ ಚಿತ್ರಕಲೆಯನ್ನು ಅಭ್ಯಾಸ ಮಾಡಿಕೊಂಡಿದ್ದೆ.
ಹ್ಮ್ ಹ್ಮ್.
ನಂತರ ನನ್ನ ಈ ಕಲೆಯ ಆರಂಭ ಹೀಗೆ ಆಯಿತು.
ಹ್ಮ್ ಹ್ಮ್.
ನಂತರ ಇದು ನಾನು ನನ್ನ ಊರಲ್ಲಿ ಬಂದು ನನ್ನ ತೋಟ ಮಾಡಿಕೊಂಡಾಗ ಈ ಎಲೆಗಳನ್ನೆಲ್ಲ ನೋಡುವಾಗ ಆಸಕ್ತಿ ಹೊಳಿತಾ ಇತ್ತು.
ಹಾಂ.
ಮೊದಲು ಮಾಡ್ತಾ ಇದ್ದೆಲ್ಲ, ಯಾಕೆ ಈಗ ಬಿಟ್ಟು ಬಿಟ್ಟೆ ಅಂತ ಪುನಃ ಪುಸ್ತಕದೊಳಗೆ ಇಡೋದು.
ಹಾಂ.
ಅದು ಒಂದು ಒಂದು ಮೆಥಡ್ ಆ್ಯಕ್ಚುಲಿ ಒಣಗಿಸುವ. ನಾವು ನನ್ನ ಕಲಾಕೃತಿಗಳಲ್ಲಿ ಒಂದು ಮೆಥಡ್ ಎಲೆಗಳನ್ನು ಒಣಗಿಸಿರುವಂಥದ್ದು.
ಹ್ಮ್. ಹಾಂ ಹಾಂ. ಹಾಗೆ ನಿಮ್ಮದು ಆ ಒಂದು ಕಲಾಕೃತಿಗೆ ಜೀವ ಬಂದಿರುವಂಥದ್ದು ನಿಮ್ಮ ಬಾಲ್ಯದ ಕನಸು.
ಒಣಗಿಸ್ತಾ ಇದ್ದೆ, ಬಟ್ ಏನೋ ಒಂದು ಮಾಡಬೇಕು ಅಂತ ಇತ್ತು, ತುಮೂಲ ಇತ್ತು, ಆಸಕ್ತಿ ಇತ್ತು.
ಹ್ಮ್. ಹ್ಮ್.
ನನ್ನಿಂದ ಮೊದಲಿಂದ ನನಗೊಂದು ಸಂಶೋಧನಾತ್ಮಕ ಒಂದು ಪ್ರವೃತ್ತಿ, ಯಾಕೆ ಬಂತು, ಹೇಗೆ ಬರ್ತದೆ.
ಹ್ಮ್.
ಚಿಕ್ಕದಿರುವಾಗಲೂ ನನ್ನ ಅಪ್ಪನಿಗೆ ಯಾವಾಗಲೂ ತುಂಬ ಅಪ್ಪ ಹೇಳೋದು, ಎಷ್ಟು ಪ್ರಶ್ನೆ ಕೇಳ್ತಿ ನೀನು, ನೀನು ಉತ್ತರ ಹುಡ್ಕೊಳ್ಬೇಕು ಎಲ್ಲದಕ್ಕೆ ಅಂತ.
<laughs> ಹ್ಮ್.
ಕೆಲವೊಂದು ಪುಸ್ತಕಗಳ ಮೂಲಕ ಹುಡ್ಕೊಳ್ತಾ ಇದ್ದೆ.
ಹ್ಮ್ ಹ್ಮ್.
ಮತ್ತು ಈಗ ಅದೇ ಸಂಶೋಧನಾತ್ಮಕ ಪ್ರವೃತ್ತಿಯೇ ನನಗೆ ಮೋಸ್ಟ್ಲಿ ಈ ಕಲೆಗೆ ಒಂದು ಸಾಧನ ಆಗಿರ್ಬೋದು ಅಂತ ಅನ್ನಿಸ್ತದೆ.
ಹಾಂ. ಈಗ ನಿಮ್ಮ ಬಾಲ್ಯ ಎಲ್ಲ ಎಲ್ಲಿ ಆಯಿತು ಮೇಡಮ್? ನೀವು ಬೆಳೆದಿದ್ದು, ಹುಟ್ಟಿದ ಊರು?
ಹಾಂ, ನಾನು ಆ್ಯಕ್ಚುಲಿ ಹುಟ್ಟಿ ಬೆಳೆದಿದ್ದು ಎಲ್ಲ ಸಾಲಿಗ್ರಾಮ, ಕೋಟ, ಉಡುಪಿ ಜಿಲ್ಲೆ ಬರ್ತದೆ.
ಹ್ಮ್. ಹ್ಮ್.
ನಂತರ ನನ್ನ ತಂದೆಗೆ ವರ್ಗಾವಣೆ, ಅವರು ಆರೋಗ್ಯ ಇಲಾಖೆಯಲ್ಲಿದ್ದರು. ಹಾಗಾಗಿ ಸಾಲಿಗ್ರಾಮ, ಸಾಗರ ಮತ್ತು ಉಡುಪಿ, ಮಂಗಳೂರಲ್ಲೆಲ್ಲ ಆಯಿತು.
ಹ್ಮ್.
ಮದುವೆ ಆಗಿ ನಾನು ಹದಿಮೂರು ವರ್ಷಗಳ ಕಾಲ ಶಾರ್ಜಾದಲ್ಲಿದ್ದೆ, ಯು ಎ ಯಲ್ಲಿ.
ಹ್ಮ್. ಹ್ಮ್.
ಹಾಗೆ ಅಲ್ಲಿ ಹೋದಾಗಲೂ ಹಾಗೆ ನನಗೆ ಅದೇ ನಾನು ಹೇಳಿದಲ್ಲ, ನನಗೇನೋ ಸಮಥಿಂಗ್ is missing, ನನಗದೊಂದು ಒಂದು ಏನೋ ಒಂದು ಮಿಸ್ ಆಗ್ತಾ ಇತ್ತು ಅನ್ನಿಸ್ತಾ ಇತ್ತು.
ಅಲ್ಲಿ ಶಾರ್ಜಾದಲ್ಲಿರುವಾಗ ನೀವು ಏನು ಚಿತ್ರ ಬಿಡಿಸುವಂಥದ್ದು ಯಾವುದು ಮಾಡ್ತಾ ಇರಲಿಲ್ವಾ?
ಹಾಂ, ಇಲ್ಲ, ಮಾಡ್ತಾ ಇದ್ದೆ ನಾನು. ಅದೇನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನನಗೆ ಮದುವೆ ಆಗಿ ನಾನು ಅಲ್ಲಿ ಹೋದಾಗ ಸಾಫ್ಟ್ವೇರಲ್ಲಿದ್ದೆ.
ಎಲ್ಲ ಮಹಿಳೆಯರ ಹಾಗೆ ಮಗುವನ್ನು ನೋಡ್ಕೊಳ್ಳೋದು ಯಾರು, ಅದೆಲ್ಲ ಒಂದು ಪ್ರಶ್ನೆ ಮೂಡಿ ಬಂದಾಗ ಜಾಬ್ ಬಿಟ್ಟಿದ್ದೆ.
ಹ್ಮ್.
ಆಗ ಅದೇ ಟೈಮಲ್ಲಿ ಮಗಳು ಕೆ ಜಿ ಒನ್ ಹೋಗುವಾಗ ನಾನು ಅಲ್ಲಿ ಶಾರ್ಜಾ ಆರ್ಟ್ ಇನ್ಸ್ಟಿಟ್ಯೂಟಲ್ಲಿ ಸ್ಕಲ್ಪ್ಚರ್, ಸಿರಾಮಿಕ್ಸ್, ಗ್ರಾಫಿಕ್ಸ್ ಮತ್ತು ಪೇಂಟಿಂಗಲ್ಲಿ ಸ್ಪೆಷಲೈಸೇಷನ್ ಮಾಡ್ಕೊಂಡು ಅದು ಕಂಟಿನ್ಯೂ ಆಗೇ ಇತ್ತು. ಅಂದರೆ ನಂದು ಮನೆ ಕೆಲಸದೊಂದಿಗೆ ದಿನ ಒಂದು ಏಳೆಂಟುಗಳ ಗಂಟೆಗಳ ಕಾಲ ನಾನು ಕೂತ್ಕೊಂಡು ಆರ್ಟ್ ಮಾಡುವಂಥದ್ದು ಇದ್ದೇ ಇದ್ದಿತ್ತು.
ಹ್ಮ್. ಯಾವುದೆಲ್ಲ ಆರ್ಟ್ಗಳನ್ನು ಮಾಡ್ತೀರಿ?
ವಾಟರ್ ಕಲರ್ ಪೇಂಟಿಂಗ್ಸ್, ಅದರಲ್ಲೆಲ್ಲ ಲ್ಯಾಂಡ್ಸ್ಕೇಪ್, ಸೀಸ್ಕೇಪ್ ಅಂತೆಲ್ಲ ಬರ್ತದೆ. ಈಗ ನಮ್ಮ ಡೆಸರ್ಟನ್ನೆಲ್ಲ ನಾವು ಸ್ಪಾಟ್ ಪೇಂಟಿಂಗ್ ಥರ ಎಲ್ಲ ಮಾಡ್ತಾ ಇದ್ವಿ.
ಹ್ಮ್.
ಆಮೇಲೆ ಅಕ್ರಿಲಿಕ್ ಪೇಂಟಿಂಗ್ ಕೂಡ ಮಾಡ್ತಾ ಇದ್ದೆ. ಅದರಲ್ಲಿ ನಾನು ಹೆಚ್ಚಾಗಿ ಹೂಗಳ ಬಗ್ಗೆ ನನ್ನ ಕೊಲೀಗ್ಸ್ ಕೂಡ ಯಾವಾಗಲೂ ಕೇಳೋದು, ಎಂತ ನಿಮಗೆ ಹೂ ಮತ್ತು ಎಲೆ ಬಿಟ್ಟರೆ ಬೇರೆ ಎಂತ ಕಾಣೋದಿಲ್ವಾ, ಅಂದರೆ ಎಷ್ಟು ಮಾಡೋದು ಅಂತ.
ಹ್ಮ್.
ಬಟ್ ನನಗೆ ಎಷ್ಟು ಮಾಡಿದ್ರು ಸಹ, ನಾನು ಪೋರ್ಟ್ರೇಟ್ ಎಲ್ಲ ಮಾಡಿದ್ದೇನೆ, ಇಲ್ಲ ಅಂತಲ್ಲ, ಲ್ಯಾಂಡ್ಸ್ಕೇಪ್, ಸೀಸ್ಕೇಪ್ ಎಲ್ಲ ತುಂಬ ಮಾಡಿದ್ದೇನೆ, ಬೇಕಾದಷ್ಟು ಮಾಡಿದ್ದೇನೆ. ಸಾಧಾರಣ ಒಂದು ಇನ್ನೂರು ಮುನ್ನೂರಕ್ಕಿಂತ ಜಾಸ್ತಿಯೇ ಮಾಡಿದಿರ್ಬೋದು.
ಹ್ಮ್.
ಬಟ್ ಆದರೆ ನನಗೆ ಒಂದು ಒಳಗಿಂದ ಒಂದು ಏನೋ ಒಂದು ನನಗದೊಂದು ಹೂವನ್ನು ನೋಡಿದಾಗ ಒಂದು ಖುಷಿ ಉಂಟಲ್ಲ, ಅದು ಬೇರೆ ಎಲ್ಲಿಯೂ ಸಿಗ್ತಾ ಇರಲಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ನಂದು ಎಲ್ಲ ಹೆಚ್ಚಾಗಿ ಪೇಂಟಿಂಗ್ಸ್ ಕೂಡ ಎಲ್ಲ ಕೂಡ ಹಾಗೇನೆ ಅಕ್ರಿಲಿಕಲ್ಲೇ ಮಾಡಿದ್ದು ಎಲ್ಲ, ಹೆಚ್ಚಿನದೆಲ್ಲ ಹೂಗಳು, ಎಲೆಗಳು ಇದೇ ಎಲ್ಲ ನನಗೆ ತುಂಬ ಇಷ್ಟ ಆಗ್ತಾ ಇತ್ತು.
ಹ್ಮ್. ಹ್ಮ್. ಚಿತ್ರಕಲೆ ಅಂತ ಬಂದಾಗ ಅಲ್ಲಿ ನಮಗೆ ಪೇಂಟಿಂಗ್ ಅದೆಲ್ಲವೂ ಬಂದು ಬಿಡ್ತದೆ. ಈಗ ನೀವು ಆಯ್ಕೆ ಮಾಡಿಕೊಂಡಿರುವಂಥದ್ದು ಎಲೆಗಳದ್ದೇ, ಎಲೆಗಳನ್ನು ಒಣಗಿಸಿ ಅದಕ್ಕೆ ಒಂದು ಹೊಸ ಕಲೆಯನ್ನು ತುಂಬಿಸುವಂಥದ್ದು. ಈಗ ಅದು ಹೇಗೆ ಮಾಡ್ತೀರಿ ಅನ್ನುವಂಥದ್ದನ್ನು ಹೇಳಿ.
ಹಾಂ, ಅಂದರೆ ಇದಂದರೆ ಫಸ್ಟ್ ಆಫ್ ಆಲ್ ನಾನು ಗಾರ್ಡನ್ ಮಾಡಿಕೊಂಡಾಗ, ತೋಟ ಮಾಡಿಕೊಂಡಾಗ ನನಗೆ ಮನೆ ಒಳಗೆ ಅಂದರೆ ನೋಡಿದ ಕೂಡಲೇ ಇದು ನನಗೆ ಹಕ್ಕಿಯ ಕೊಕ್ಕಿನ ಹಾಗೆ ಕಾಣುವಂಥದ್ದು, ಅದರದ್ದು ಬಾಲದ ಹಾಗೆ ಕಾಣುವಂಥದ್ದು, ಏನೋ ಒಂದು ಚಿಟ್ಟೆ ಹಾಗೆ ಕಾಣುವಂಥದ್ದು. ನಾನು ಅದಕ್ಕೆ ನನ್ನ ಕಲ್ಪನೆಗೆ ಹಾಗೆ ಆಗ್ತಾ ಇತ್ತು.
ನಿಮ್ಮ ಕಲ್ಪನೆಗಳವುಗಳು.
ನನಗದು ತುಂಬ ವಿಚಿತ್ರ ಕೂಡ ಆಗ್ತಿದೆ. ಯಾಕಂದರೆ ನಾವು ಹದಿಮೂರು ಹದಿಮೊಂದು ವರ್ಷ ಡೆಲ್ಲಿಯಲ್ಲಿ ಕೂಡ ಇದ್ದೆ ನಾನು, ಗುರುಗಾಂವಲ್ಲಿ ಕೂಡ. ಆವಾಗ ನನಗೆ ಆಗ್ತಿತ್ತು, ಅರೆ ನನ್ನ ಮನಸ್ಥಿತಿ ಸರಿ ಇಲ್ವಾ, ಅಂದರೆ ಏನೋ ನನಗೆ ಯಾಕೆ ಈಗ ಮನೋವಿಕಾರ ಆಗ್ತಾ ಉಂಟಾ ಹೀ ಅಂದರೆ ಕೆಲವೊಮ್ಮೆ ನಾವು ಕೆಲವು ಚೇಂಜಸ್ಸನ್ನು ಹೇಳ್ಕೊಳ್ಳೋದಿಲ್ಲ, ಎಲ್ಲರ ಹತ್ರ ಹೇಳ್ತೇವೆ ಇಲ್ಲ ನಾವು ಅಡ್ಜಸ್ಟ್ ಆಗ್ತೇವೆ ಇಲ್ಲ ಅಂತ, ಆದರೆ ಮನಸ್ಸು ನಮ್ಮದು ಕೇಳುವುದಿಲ್ಲ, ಅದೇನೋ ಒಂಥರ ಕಾಣಿಸ್ತದೆ ಅಂತ ಅನಿಸ್ತದೆ. ಮತ್ತು ನಾನು ಹೀಗೆ ನನ್ನ ಗಂಡನ ಹತ್ರ ಹೇಳ್ತಾ ಇದ್ದೆ, ಇಲ್ಲ ನೋಡು ನಿಮಗೆ ಹಾಗೆ ಕಂಡ್ರೆ ನೀನು ಅದನ್ನು ಒಣಗಿಸಿ ಏನಾದರೂ ಮಾಡು ಅಂತ ಅವ್ರು ತುಂಬ ಪ್ರೋತ್ಸಾಹ ಮಾಡ್ತಾಯಿದ್ರು.
ಹ್ಮ್.
ಸೊ ಅದು ಕೂಡ ಹಾಗೆ ನಿಮಗೆ ಎಲ್ಲ ಎಲೆಗಳು ಕೂಡ ಇದರಲ್ಲಿ ವರ್ಕ್ ಮಾಡ್ಲಿಕ್ಕೆ ಆಗುದಿಲ್ಲ ನಿಮಗೆ. ಈ ಒಣಗಿದ ಎಲೆ ಹೇಳಿದ ಕೂಡಲೇ, ಅಂದರೆ ನನ್ನ ಹತ್ರ ಒಂದು ಮುನ್ನೂರು ಜಾತಿಯ ಗಿಡಗಳಿದ್ರೆ ಒಂದು ಮೂರು ಜಾತಿಯ ಗಿಡಗಳು ಮಾತ್ರ ಲಾಂಗ್ ಲಾಸ್ಟಿಂಗ್ ಬರ್ತದೆ, ಡ್ರೈ ಆಗ್ತದೆ ನಿಮಗೆ.
ಹ್ಮ್.
ಬಟ್ ಇದರಲ್ಲಿ ಈಗ ನಾವೀಗ ಒಂದು ಇದನ್ನೊಂದು ಗಿಫ್ಟ್ ಕೊಟ್ಟ ಕೂಡಲೇ ಅಟ್ಲೀಸ್ಟ್ ಒಂದು ಎರಡು ವರ್ಷ ಮೂರು ವರ್ಷ ಆದರೂ ಅದೊಂದು ಬರಬೇಕು, ಬಾಳಿಕೆ ಬರಬೇಕು.
ಬಾಳಿಕೆ ಬರಬೇಕು.
ಅವ್ರು ಇಟ್ಕೊಳ್ಳಿ ಬಿಡಲಿ ಅದು ಬೇರೆ ವಿಷಯ.
ಹೌದು. ಹ್ಮ್.
ಯಾಕಂದರೆ ನಾನು ಫಸ್ಟ್ ಫಸ್ಟ್ ಎಲ್ಲ ಈ ಗೊರಟೆ ಹೂ, ದಾಸವಾಳ ನಮ್ಗೆ ಗೊತ್ತಿಲ್ಲ ಆಗ ಎಲ್ಲ ಸ್ಟಾರ್ಟಿಂಗ್ ಅದು ರಿಸರ್ಚ್ ಥರನೇ ಅಂತ ಹೇಳ್ಬೋದು ಮಾಡ್ತಾ ಇದ್ದೆ.
ಹ್ಮ್.
ಬಟ್ ಅದು ಫಂಗಸ್ ಬರ್ತಾ ಇತ್ತು, ಕಲರ್ ಫೇಡ್ ಆಗ್ತಾ ಇತ್ತು. ಸೊ ಮತ್ತು ಅದು ತುಂಬ ಆಸಕ್ತಿ ಉಳಿತಾ ಇತ್ತು. ಯಾಕಂದರೆ ನಾನು ಫಸ್ಟ್ ಒಂದು ಒಂದು ದಿನಕ್ಕೆ ಒಂದು ಇಪ್ಪತ್ತು ಜಾತಿಯ ಎಲೆಗಳನ್ನು ಪುಸ್ತಕದೊಳಗೆ ಇಟ್ಟು ಮತ್ತೆ ಒಂದು ಇಪ್ಪತ್ತೈದು ದಿನ ಬಿಟ್ಟು ನಂತರ ನೋಡಿದಾಗ ಒಂದು ಸಹ ಉಳಿಯುವುದಂತಿರಲಿಲ್ಲ.
ಹ್ಮ್ ಹ್ಮ್.
ಮತ್ತೆ ನೆಕ್ಸ್ಟ್ ಇಯರ್ ಪುನಃ ಮರಳಿ ಪ್ರಯತ್ನ. ಇದು ನಂದು ಬಹುಶಃ ಇದು ಹತ್ತು ವರ್ಷಗಳ ಕಾಲ ಪ್ರಯತ್ನವೇ ಇದು, ಮತ್ತೆ ಏನಲ್ಲ, ಪ್ರಯೋಗಾತ್ಮಕ.
ಹ್ಮ್.
ಅಂದರೆ ಈಗ ಯಾರಾದರೂ ಒಂದು ಹೊಸ ಎಲೆ ತಂದುಕೊಟ್ಟು ನೀವು ಅಥವಾ ಹೂ ತಂದುಕೊಟ್ಟು ನೀವು ಇದು ಡ್ರೈ ಮಾಡಿ ಅಂದರೆ ನಾನು ಕೂಡಲೇ ಮಾಡಲಿಕ್ಕೆ ಕೇಳುವುದಿಲ್ಲ. ಯಾಕಂದರೆ ನನಗೆ ಅದು ನೋಡಬೇಕು, ಫಂಗಸ್ ಬರಬಾರ್ದು ಮೇಯ್ನ್, ಮತ್ತು ನಿಮಗೆ ಕಲರ್ ಫೇಡ್ ಆಗಬಾರ್ದು. ಈಗ ನಾವು ಒಮ್ಮೆ ಯೂಸ್ ಮಾಡಿದ ಮೇಲೆ ಕಲರ್ ಫೇಡ್ ಆಗಬಾರ್ದು, ಅದು ಹಾಗೇನೇ ರಿಟೈನ್ ಆಗಿರ್ಬೇಕು.
ಹ್ಮ್.
ಮತ್ತು ಇದು ಉದುರಬಾರ್ದು.
ಹಾಗೆ ಎಲ್ಲ ಎಲೆಗಳು ಬರ್ತವ ಹಾಗೆ?
ಇಲ್ಲ, ಅದೇ ನಾನು ಹೇಳಿದಲ್ಲ ನಿಮಗೀಗ ಮುನ್ನೂರು ಜಾತಿಯ ಎಲೆಗಳು ಇದ್ದರೆ ಒಂದು ಎರಡು ಮೂರು ಮಾತ್ರ ಇಂಥ ಒಂದು ಕ್ಯಾಟಗರಿಗೆ ಬರ್ತದೆ.
ಹ್ಮ್. ಹ್ಮ್.
ಅಂದರೆ ದೇವರದು ಕ್ರಿಯೇಚ ಇದು ಕೂಡ ನೋಡಿ, ಅದು ನನಗೆ ಪ್ರತಿ ಸರಿ ಸಹ ನನ್ನ ಒಂದು ಕಲೆ ಅಥವಾ ಒಂದು ಎಲೆಗಳನ್ನು ನೋಡುವಾಗ ನಾನು ಮಾಡಿರುವಂಥದ್ದು ಏನಿಲ್ಲ, ಇದೆಲ್ಲ ದೇವರ ಸೃಷ್ಟಿ ಅಷ್ಟೇ.
ಹ್ಮ್.
ಅದನ್ನು ನಾನು ಒಂದು ಫೈಂಡ್ ಔಟ್ ಮಾಡ್ತಾ ಇದ್ದೆ ಅಷ್ಟೇ. ಸುಮಾರು ಒಂದು ನಲವತ್ತು ವರ್ಷಗಳ ಕೆಳಗಡೆ ಈ ಗುಲುಗುಂಜಿ, ಮಂಜುಟ್ಟಿ ಸೀಡ್ಸ್ ಎಲ್ಲ ಕಲರ್ಫುಲ್, ಅದು ತುಂಬ ಖುಷಿ ಆಗ್ತದಲ್ಲ ಅದನ್ನು ನೋಡುವಾಗ.
ಹೌದು. ಹ್ಮ್.
ಹಾಗೆ ಈಗ ನಮಗೆ ಈ ಮಳೆಗಾಲದಲ್ಲಿ ಈ ಒಣಗಿದ ಮರ ಇರ್ತದಲ್ಲ, ಅದರಲ್ಲಿ ನಾಯಿ ಕೊಡೆ ಹಾಗೆ ಒಂದು ಬರ್ತದೆ, ಅಣಬೆ, ವುಡ್ಫಂಗಿ ಅಂತ ಹೇಳೋದು ಆ್ಯಕ್ಚುಲಿ ಕರೆಕ್ಟ್ ವರ್ಡ್.
ಹೌದು. ಹ.
ಸೊ ಅದನ್ನು ಕೂಡ ಹಾಗೆ ಡ್ರೈ ಮಾಡಿ ಕಲೆಕ್ಟ್ ಮಾಡೋದು, ಇಡೋದು, ಡ್ರೈ ಆಗಿರ್ತದೆ ಅದು. ಬಟ್ ಅದು ನೋಡಿ ಹೀಗೆ ಒಂದು ಎಂಟು ಹತ್ತು ವರ್ಷ ನೋಡ್ತಾ ಇದ್ದೆ. ಫಸ್ಟ್ ಒಂದು ನಾಲ್ಕೈದು ವರ್ಷ ಗೊತ್ತಾಗ್ತದೆ ನಮಗೆ ಫಂಗಸ್ ಅಟ್ಯಾಕ್ ಆಗುದಾದರೆ ಏನೇ ಇದ್ರು ನಿಮಗೆ ಒಂದು ವರ್ಷದೊಳಗೆ ಅಷ್ಟೇ, ಅದು ಯಾವುದಕ್ಕೆ ಅಟ್ಯಾಕ್ ಬರೋದಿಲ್ಲ ಅಂತಹ ವಸ್ತುಗಳನ್ನು ಮಾತ್ರ ಇದು ಮಾಡ್ತಾಯಿದ್ದೆ.
ಹ್ಮ್.
ಇದು ಒಂದು ಮೆಥಡ್ ಪುಸ್ತಕದಲ್ಲಿ ಇಡುವಂಥದ್ದು, ಪುಸ್ತಕದೊಳಗಿಟ್ಟು ವೆಯ್ಟ್ ಎಲ್ಲ ಕರೆಕ್ಟ್ ಇಡಬೇಕು, ಅರ್ಜೆಂಟ್ ಮಾಡಲಿಕ್ಕಿಲ್ಲ.
ಹ್ಮ್. ಹ್ಮ್.
ನಿಮಗೆ ಎಷ್ಟು ತಾಳ್ಮೆ ಬೇಕಂದರೆ ಈಗ ನಾವೇ ಅರ್ಜೆಂಟಲ್ಲಿ ಹೋಗಿ ಅದು ಓವರ್ಲ್ಯಾಪ್ ಮಾಡಿಟ್ರೆ ಲೀವ್ಸ್ ಎಲ್ಲ ಅದೆಲ್ಲ ಆಗ ನಿಮಗೆ ಮಾಡಲಿಕ್ಕೆ ಆಗೋದಿಲ್ಲ, Because ಎಲೆಗಳೆಲ್ಲ ಸರಿಯಾಗಿ ಡ್ರೈ ಆಗೋದಿಲ್ಲ.
ಹ್ಮ್.
ಮತ್ತು ಕುತೂಹಲಕ್ಕೆ ಎರಡು ದಿನ ಬಿಟ್ಟು ಓಪನ್ ಮಾಡ್ತೇನೆ, ಇಲ್ಲ, ನೋ, ನೀವು ಏನು ಮಾಡಿದ್ರು ಒಮ್ಮೆ ನಿಮಗೆ ಅದು ಫುಲ್ ಏರ್ಟೈಟ್ ಆಗಿರ್ಬೇಕು.
ಹ್ಮ್.
ಸೊ ಆ ಥರ ಮಾಡ್ಕೊಂಡು ಹೋಗ್ಬೋದು. ಇದು ಒಂದು ಮೆಥಡ್. ಸೆಕೆಂಡ್ is ನಿಮಗೆ ನ್ಯಾಚುರಲ್ ಆಗಿ ಡ್ರೈ ಆಗುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಈಗ ಲಕ್ಕಿ ಬ್ಯಾಂಬು ಪ್ಲ್ಯಾಂಟ್ ಅಂತೇಳಿ ವಾಸ್ತು ಗಿಡ ಅಂತ ಹೇಳ್ತಾರೆ, ಅದು ಗಿಡ ಕೂಡ ಹಾಗೇನೆ ನಿಮಗೆ ಅದನ್ನೊಂದು ನೀವು ಅಂದರೆ ನೀವು ಅಬ್ಸರ್ವ್ ಮಾಡಬೇಕು.
ಹ್ಮ್, ಹೌದು.
ಇದರಲ್ಲಿ ಮೇಯ್ನ್ ಇರೋದು ಏನಿಲ್ಲ, ಅಬ್ಸರ್ವೇಷನ್. ನಿಮ್ಮದು ಹೇಗೆ ಕ್ರಿಯೇಟಿವ್ ಥಿಂಕಿಂಗ್ ಇರ್ತದೆ ಹಾಗೆ ಇನ್ನೋವೇಟಿವ್ ಐಡಿಯಾಸ್ ಕೂಡ.
ಹೌದು, ಹೌದು.
ಅದು ನ್ಯಾಚುರಲ್ ಆಗಿ ಡ್ರೈ ಆದಾಗ ನಿಮ್ಗೆ ಅದು ಟೆಕ್ಸ್ಚರೇ it's entirely different. ಅದು ತುಂಬ ಖುಷಿ ಕೊಡ್ತಾ ಇತ್ತು. ಅಂದರೆ ನಿಮಗೆ ಅದು ಮಳೆಗಾಲದಲ್ಲಿ ಕೂಡ ಹಾಗೆ ಸಿಕ್ಕುವುದಿಲ್ಲ, ತುಂಬ ಬಿರು ಬಿಸಿಲಿನಲ್ಲಿ ಕೂಡ ಆ ಥರ ಸಿಕ್ಕುವುದಿಲ್ಲ.
ಹ್ಮ್.
ನಿಮಗೆ ಮೇಯ್ನ್ ಸಿಕ್ಕುವಂಥದ್ದು ಈ ಚಳಿಗಾಲದ ಟೈಮಲ್ಲಿ ಕೂಡ. ಸೊ ಇದು ಒಂದು ಸೆಕೆಂಡ್ ನ್ಯಾಚುರಲ್ ಆಗಿ, ಆಗ ನಾನು ಹೇಳಿದಲ್ಲ ಉಡ್ಫಂಗಿ ಕೂಡ ನ್ಯಾಚುರಲ್ ಆಗಿ ಸಿಕ್ಕುವಂಥದ್ದು.
ಹ್ಮ್.
ಮಂಜುಟ್ಟಿ, ಗುಲ್ಗುಂಜಿ, ಹೀಗೆ ಕೆಲವು ಜಾತಿಯ ಗಿಡಗಳೀಗ ಬಟನ್ ರೋಸ್ ಹೇಳ್ತೇವಲ್ಲ ನಾವು, ಅದು ಕೂಡ ಹಾಗೆ ಗಿಡದಲ್ಲೇ ಅದು ನಾರ್ಮಲ್ ಆಗಿ ಡ್ರೈ ಆದರೆ ನಿಮಗೆ ಅದಕ್ಕೆ ಫಂಗಸ್ ಬರುವುದಿಲ್ಲ, ಉದುರುವುದಿಲ್ಲ.
ಹ್ಮ್, ಹ್ಮ್.
ಮೇಯ್ನ್ ನೀವು ಅದು ಕೂಡ ನೋಡಬೇಕಾಗ್ತದೆ, ಉದುರಬಾರ್ದು. ಆಮೇಲೆ ಅದು ಇಟ್ಟ ಮೇಲೆ ಕಲರ್ ಚೇಂಜ್ ಆಗಬಾರ್ದು. ಕೆಲವುದು ನಿಮಗೆ ಡ್ರೈ ಆಗ್ತದೆ, ಬಟ್ ಸ್ಲೋಲಿ ಕಲರ್ ಚೇಂಜಸ್ ಆಗ್ತದೆ, ಉದುರ್ತದೆ.
ಹ್ಮ್.
ಇದು ಎರಡನೇ ಮೆಥಡ್ ಆಗ್ತದೆ. ಮತ್ತು ಕೆಲವು ಜಾತಿಯ ಗುಲಾಬಿಗಳನ್ನು ನಾವು ಹ್ಯಾಂಗಿಂಗ್ ಅಪ್ಸೈಡ್ ಡೌನ್, ಅಂದರೆ ನಾವು ಏನಾದರೆ ಒಂದು ಹ್ಯಾಂಗರಿಗೋ ಏನಾದರೂ ಒಂದಿಷ್ಟು ಕಟ್ಟಿ ಬಿಟ್ಟು, ತುಂಬ ಡಾರ್ಕ್ ಕಲರ್ಸ್ ಹೂಗಳನ್ನು ಕೂಡ ನಾವು ತಗೊಳ್ಳಿಕ್ಕಾಗೋದಿಲ್ಲ. ಯಾಕೆಂದರೆ ನಿಮಗೆ ಡ್ರೈ ಆಗ್ತದೆ, ಆದರೆ ಕಲರ್ ಬಿಡ್ತದೆ, ಪೇಪರಲ್ಲಿ ಮಾಡ್ತಾ ಇರಲ್ಲ, ಅದರ ಮೇಲೆ ಕಲರೆಲ್ಲ ಬಿಡ್ತದೆ. ಸೊ ನಾವಂದರೆ ಇದೆ ತುಂಬ ಈ ಎಲ್ಲ ಅಂಶಗಳನ್ನು ನಾವು ನೋಡಿಕೊಂಡು ಇದನ್ನು ಒಬ್ಸರ್ವ್ ಮಾಡಿ ಮಾಡಿ ಈಗ ಗೊತ್ತಾಗ್ತದೆ. ಅಥವಾ ಕಲರ್ ಬಿಡುವುದಿದ್ರೂ ಕೂಡ ನಾವು ಅದರ ಕೆಳಗಡೆ ಬೇರೆ ಏನೋ ಒಂದು ಎಲೆಯನ್ನಿಟ್ಟು ಕಲರ್ ಬಿಡದಿರುವಂಥದ್ದು, ಆ ಎಲೆಗಳು ಆ ಹೂವುಗಳು ಪೇಪರಿಗೆ ಟಚ್ ಆಗದಿದ್ದ ಹಾಗೆ.
ಹ್ಮ್.
ಅಂದರೆ ಸುಮಾರು ಟೆಕ್ನಿಕ್ಸ್ ನಾವು ನಾವು ನಾನೇ ಇದನ್ನೆಲ್ಲ ಫೈಂಡ್ ಔಟ್ ಮಾಡಿದೆ.
<laughs>
ಆ್ಯಕ್ಚುಲಿ ನನಗೆ ಬಿಗಿನಿಂಗಲ್ಲಿ ತುಂಬ ಆಸಕ್ತಿ ಇತ್ತು ಎಲ್ಲ ಪುಸ್ತಕಗಳನ್ನೆಲ್ಲ ಓದೋದು, ಲೈಬ್ರರಿಯಿಂದ ತರೋದು, ಡ್ರಾಯಿಂಗ್ ಮೆಥಡ್ ಅಂತ ಹೇಳ್ಕೊಂಡು. ಬಟ್ ಇದರಲ್ಲಿ ಅಂತ ಯಾರೂ ಇಷ್ಟರ ತನಕ ಅಂತ ಒಂದು ಕೂಲಂಕುಷವಾಗಿ ಮಾಡಿದ್ದಂತೆ ಇಲ್ಲ. ಜಸ್ಟ್ ಒಂದು ಎಲೆಗಳನ್ನು ಇಟ್ಟಿದ್ದಾರೆ ಅಷ್ಟೇ, ಇವನ್ ಜಾಪನೀಸ್ ನವರು ಮತ್ತು ನಮ್ಮ ಚೈನೀಸ್ನವರೆಲ್ಲ.
ಹ್ಮ್.
ಬಟ್ ಇಷ್ಟೊಂದು ಈ ಥರ ಕಂಪೋಸ್ ಮಾಡಿ ಮಾಡಿದವ್ರು ಯಾರೂ ಇಲ್ಲ ಅಂತ ಹೇಳ್ಕೊಂಡು ಬಹುಶಃ ಎಲ್ಲರೂ ಹೇಳ್ತಾ ಇದ್ರು. ನಮ್ಮ ಹ್ಯಾಂಡಿಕ್ರಾಫ್ಟ್ಸ್ ಡಿಪಾರ್ಟ್ಮೆಂಟ್ನವರು ಕೂಡ ಇದ್ರ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ.
ಹ್ಮ್. ಈಗ ಅದು ನೀವು ಪುಸ್ತಕದ ಎಡೆಯಲ್ಲಿ ಇಡುವಂಥದ್ದು ಅಂತ ಹೇಳಿದ್ರಿ. ಈಗ ಅದು ಎಂತ ಬರ್ದ ಪುಸ್ತಕದ ಎಡೆಯಲ್ಲಿ ಇಟ್ಟರೆ ಬರ್ದ ಪುಸ್ತಕದ ಪ್ರಿಂಟ್ ಎಲ್ಲ ಅದಕ್ಕೆ ಹಿಡ್ಕೊಳ್ಳೋದಿಲ್ವಾ?
ಇಲ್ಲ, ನಿಮಗೆ the best ಅಂದರೆ ನಮ್ಮದು ನ್ಯೂಸ್ ಪೇಪರ್ ಬರ್ತದಲ್ಲ, not glossy type also, normally paper ನಾವು you use ಮಾಡ್ತೇವಲ್ಲ, ಅದರ ಒಳಗೆ ಇಡ್ಬೋದು.
ಹಾಂ ಹಾಂ ಹಾಂ. ಹೌದು. ಹ್ಮ್.
ಅದರ ಒಳಗೆ ಇಟ್ಟು ವೆಯ್ಟ್ ಇಡಬೇಕು. ವೆಯ್ಟ್ ಅಂದರೆ ಒಂದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಒಂದು ಪೇಪರ್ ಇಟ್ಟರೆ ಇಡ್ಬೋದು ನಿಮ್ಗೊಂದು ಎಂಟತ್ತು ಪೇಪರ್. ಅದೇ ಫಸ್ಟ್ ಹೇಳಿದಲ್ಲ, ಓವರ್ಲ್ಯಾಪ್ ಮಾಡಲಿಕ್ಕಿಲ್ಲ. ಮತ್ತು ನಿಮಗೆ ನೀವು ಇಟ್ಟ ಮೇಲೆ ಸರಿ ಕರೆಕ್ಟಾಗಿ ಫೋಲ್ಡ್ ಮಾಡಬೇಕು ಪೇಪರನ್ನು. ಮತ್ತು ವೆಯ್ಟ್ ಕೂಡ ಹಾಗೆ ಒಂದು ಸಾಧಾರಣ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಜಾಸ್ತಿ ಇಟ್ಟರೂ ಅಡ್ಡಿಲ್ಲ ನಿಮಗೆ. ಅಷ್ಟು ವೆಯ್ಟ್ನಷ್ಟು ನಿಮ್ಗೆ ಏನಾದರೆ ಭಾರವಾದ ವಸ್ತುಗಳು, ಅದು ಭಾರವಾದ ವಸ್ತುಗಳಂದರೆ ಒಂದು ಸೈಡ್ ಹತ್ರ ಮತ್ತೊಂದು ಕಡೆ ಎಲ್ಲ ಸೇಮ್ ಯೂನಿಫಾರ್ಮ್ ಇರಬೇಕು. ವೆಯ್ಟ್ ಎಲ್ಲ ಕರೆಕ್ಟ್ ಎಷ್ಟು ನಿಮಗೆ ಬರಲಿಕ್ಕೆ ಇರ್ತದೆ. ಅಂದರೆ ಒಂದು ಸೈಡ್ ನಲ್ವತ್ತು ಕೆ ಜಿ ಮತ್ತೊಂದು ಸೈಡ್ ಇಪ್ಪತ್ತು ಕೆ ಜಿ ಹಾಗಲ್ಲ ಅಲ್ಲ, ಆದರೆ ಅದು ವೆಯ್ಟ್ ಎಲ್ಲ ಕರೆಕ್ಟೇ ಇರಬೇಕು. ಆಗ ಮಾತ್ರ ಅದು ಡ್ರೈಯಿಂಗ್ ಎಲ್ಲ ಕರೆಕ್ಟಾಗಿ ಆಗ್ತದೆ. ಇಪ್ಪತ್ತೈದು ದಿನ ಆದರೂ ಮಿನಿಮಮ್ ಬೇಕೇ ಬೇಕು. ಬಟ್ ಈ ಮೆಥಡು ಕೂಡ ನಿಮಗೆ ಮಳೆಗಾಲದಲ್ಲಿ ಎಲ್ಲ ಆಗೋದಿಲ್ಲ.
ಹಾಂ.
ಆ ಮಳೆಗಾಲದಲ್ಲಿ ಫಂಗಸ್ ಅಂದರೆ ನೀರಿನ ಅಂಶ ಇರ್ತದಲ್ಲ ನಿಮಗೆ.
ಫಂಗಸ್ ಬರ್ತದೆ. ಹಾಂ.
ಈಗ ಗಿಡಗಳಿಂದ ನೀವು ತೆಗೆಯುವಾಗಲೂ ಕೂಡ ಎಲೆಗಳಾಗಲಿ ಹೂಗಳಾಗಲಿ ಏನೇ ತೆಗೆಯುವಾಗಲೂ ಕೂಡ ಟ್ವಿಗ್ಸ್ ಈ ಗೆಲ್ಲುಗಳನ್ನು ತೆಗೆಯುವಾಗ ಕೂಡ ನೀರಿನ ಅಂಶ ಇರಬಾರ್ದು.
ಹ್ಮ್ ಹ್ಮ್.
ಚಳಿಗಾಲದಲ್ಲಿ ಕೂಡ ಆಗೋದಿಲ್ಲ. ಅಂದರೆ ನಿಮಗೆ ಯಾವುದೋ ಹೊತ್ತಿಗೆ ನಿಮಗೆ ನನಗೆ ಇವತ್ತು ಪುರ್ಸೊತ್ತು ಸಂಜೆ ಹೋಗಿ ನಾನು ಎಲ್ಲೇ ತೆಗೆದೇ ಇಲ್ಲ, ಇದು ನಾನೇ ಇದನ್ನೆಲ್ಲ ಫೈಂಡ್ ಔಟ್ ಮಾಡಿದ್ದು.
ಹ್ಮ್.
ಅಂದರೆ ಬೆಳಿಗ್ಗೆ ಎಂಟರಿಂದ ಹತ್ತು ಗಂಟೆ ಒಳಗೆ ನೀವು ಗಾರ್ಡನಿಗೆ ಹೋಗಿ ತೆಗೆದ್ರೆ ಮಿಸ್ಟ್ ಈ ಮಂಜು ಎಲ್ಲ ಇಲ್ದಿದ್ದಾಗ ಆ ಟೈಮಲ್ಲಿ ಮಾತ್ರ.
ಹ್ಮ್.
ಈಗ ರಾ ಮೆಟೀರಿಯಲ್ ಕಲೆಕ್ಷನ್ನೇ ನನಗೆ ಬಹುಶಃ ಒಂದು ಐವತ್ತು ಅರವತ್ತು ದಿವಸ ಅಷ್ಟೇ ವರ್ಷದಲ್ಲಿ, ಮುನ್ನೂರ ಅರವತ್ತು ದಿವಸದಲ್ಲಿ ಎಲ್ಲ ದಿವಸಗಳಲ್ಲಿ ಆಗೋದಿಲ್ಲ.
ಹ್ಮ್.
ನಿಮ್ಗೆ ಹತ್ತು ಗಂಟೆ ನಂತರ ಎಲ್ಲ ತೆಗೆದ್ರೆ ಏನಾಗ್ತದಂದರೆ ಆಗೋದೇ ಇರಬಹುದು, ಬಟ್ ಆಗ್ತದೆ ಹೆಚ್ಚಾಗಿ. ಏನಂದರೆ ಫಂಗಸ್ ಎಲ್ಲ ಬೇಗ ಅಟ್ಯಾಕ್ ಆಗ್ತದೆ.
ಹ್ಮ್ ಹ್ಮ್.
ಅಂದರೆ ಮತ್ತು ಬಿಸಿಲಿನ ಪ್ರಕಾರ ಜಾಸ್ತಿ ಇರ್ತದಲ್ಲ, ಆವಾಗ ಏನಾಗ್ತದೆ ಎಲೆಗಳೆಲ್ಲ ಸ್ವಲ್ಪ ಬಾಡಿರ್ತದೆ. ಸೊ ಚಾನ್ಸಸ್ are there ಅದು ಒಂಥರ ಉದುರಿ ಹೋಗುವಂಥ ಚಾನ್ಸಸ್.
ಹ್ಮ್.
ಅದಕ್ಕೆ ರಿಸ್ಕ್ ತೊಗೊಳ್ಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ this is the best time. ಬೆಳಿಗ್ಗೆದೆಲ್ಲ ಒಮ್ಮೆ ತಿಂಡಿ ಸ್ವಲ್ಪ ಎಲ್ಲ ಕೆಲಸ ಆದ ಮೇಲೆ ನನಗೆ ನನ್ನ ತೋಟಕ್ಕೆ ಹೋಗಿ ಇದೇ ಟೈಮಿಗೆ ಹೋಗಿ ತೆಗೆದು ಇದರ ಮೇಲೆ ನನಗೊಂದು ಒಂದಿಷ್ಟು ವರ್ಕ್ ಮಾಡಲಿಕ್ಕೆ ನನಗೆ ಟೈಮ್ ಬೆಸ್ಟ್ ಟೈಮ್ ಅನ್ನಿಸ್ತದೆ.
ಹ್ಮ್. ಹೌದು. ಹೌದು ಹೌದು.
ಹಾಗೆ
ಈಗ ಹೂವಿನಲ್ಲಿ ಯಾವ ಹೂವು ಅತ್ಯಂತ ಸೂಕ್ತ ಅಂತ ಹೇಳ್ತೀರಿ?
ಎಲ್ಲ ಹೂಗಳು ಸೂಕ್ತ ಅಂದರೆ ಎಲ್ಲ ಟೈಮು ಕೂಡ ನಿಮಗೆ ನೋಡಬೇಕಾಗ್ತದೆ.
ಹ್ಮ್. ಈಗ ಗುಲಾಬಿ ಇರ್ತದೆ ಅಥವಾ ಕನಕಾಂಬರ.
ಮಳೆಗಾಲ ಗುಲಾಬಿ ಸಹ ನಿಮಗೆ ಅಂದರೆ ಈಗ ನೀವಂದರೆ ಈಗ ಅಂಗಡಿಯಲ್ಲಿ ತಕ್ಕೊಂಡ್ರಿ ಅಂತ ಎನ್ಸ್ಕೊಳ್ಳಿ, ಅದರಲ್ಲಿ ಏನಾಗ್ತಾರೆ ಅವ್ರು ನೀರು ಸ್ಪ್ರೇ ಮಾಡಿರ್ತಾರೆ ಆಲ್ರೆಡಿ, ಅವ್ರದ್ದು ಸ್ಪ್ರಿಂಕಲ್ it. ಆವಾಗ ಅದನ್ನೆಲ್ಲ ನಿಮ್ಗೆ ತೊಗೊಳ್ಳಿ. ನಾನಿವತ್ತು ರೋಸ್ ಹೇಳಿ ಎಲ್ಲರೂ ಬಳಸಿದೆ, ನಾನು ಹಾಳು ಮಾಡಿದ್ದೆ, ಈಗ ನಾನು ಎಷ್ಟೋ ಸರಿ ಹೇಳ್ತೇನೆ ಇಲ್ಲ ಹಾಗೆಲ್ಲ, ಅಂದರೆ ಡಿ ನೀರಿನ ಅಂಶ ಇರಲೇಬಾರ್ದು. ಅದಕ್ಕೋಸ್ಕರ ನಾನು ಎಲ್ಲರಿಗೂ ಹೇಳೋದು, ನೀವು ಯಾರಾದರೂ ಟ್ರೈ ಮಾಡೋದಿದ್ರೆ the best is ನಿಮ್ಮ ಮನೆಯದು ಗಾರ್ಡನೇ, ನೀರಿನ ಅಂಶ ಇಲ್ದಿದ್ದಾಗ, ಮಿಸ್ಟ್ ಇಲ್ದಿದ್ದಾಗ ಅದನ್ನು ಚೂಸ್ ಮಾಡಿ.
ಹ್ಮ್.
ಮತ್ತು ಎಲ್ಲ ಹೂಗಳು ಆಗೋದಿಲ್ಲ, ಅಂದರೆ ರೋಸಲ್ಲಿ ಕೂಡ ಕೆಲವುದು ಪೆಟಲ್ಸ್ ಎಲ್ಲ ತುಂಬ ಸಪ್ರೇಟ್ ಆಗಿರ್ತದೆ, ತುಂಬ ಗುಪ್ಪೆ ಥರ ಕೂಡ ಇರ್ತದೆ. ಅದು ನೀವೇ ಫೈಂಡ್ ಔಟ್ ಮಾಡಬೇಕು ಯಾವ ಥರದ್ದು ಹೇಗೆ ಮಾಡಬೇಕು ಅಂತ ಹೇಳ್ಕೊಂಡಂತ.
ಹ್ಮ್.
ಅಂದರೆ ಈಗ ನೀವು ತುಂಬ ಡಾರ್ಕ್ ಕಲರ್ಸ್ ತೊಗೊಂಡ್ರು ಕೂಡ ಕಲರ್ ಬಿಡುವ ಚಾನ್ಸಸ್ ಇರ್ತದೆ.
ಹ್ಮ್ ಹ್ಮ್.
ಸೊ
ಸಾಮಾನ್ಯವಾಗಿ ಬುಕ್ಕಿನ ಎಡೆಯಲ್ಲಾಗಿರಬಹುದು ಅಥವಾ ಯಾವುದೇ ವಸ್ತುವಿನ ಮಧ್ಯದಲ್ಲಿ ಇಟ್ಟು ಬಿಟ್ರೆ ಕಲರ್ ಬದಲಾವಣೆ ಆಗೇ ಆಗ್ತದಲ್ಲ?
ಕಲರ್ ಖಂಡಿತ ಬದಲಾವಣೆ ಆಗ್ತದೆ, ನಿಮಗೆ ನ್ಯಾಚುರಲ್ ಕಲರ್ಸ್ ಬರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವು ರುದ್ರಾಕ್ಷಿ ಹೂವು ಹೇಳ್ತೇವಲ್ಲ, ಅದು ನಾನು ಸಿಲಿಕಾ ಜೆಲ್ಲಲ್ಲಿ ಇಟ್ಟು ಮಾಡ್ತೇವೆ.
ಹ್ಮ್.
ಬಟ್ ಫಾರ್ ಟೈಮ್ ಬೀಯಿಂಗ್ ಅಂದರೆ ಮೇ ಬಿ ಎರಡು ಮೂರು ವರ್ಷಗಳ ನಂತರ ಚಾನ್ಸಸ್ are there ಅದು ಕಲರ್ ಚೇಂಜ್ ಆಗುವಂಥದ್ದು ಪರಿಸ್ಥಿತಿ ಇರ್ತದೆ.
ಹ್ಮ್.
ಬಟ್ ನಾವು ಕೆಲವೊಮ್ಮೆ ನಾವು ಹೇಳ್ತೇವೆ, ಪರ್ಚೇಸ್ ಮಾಡುವಾಗಲೇ ಹೇಳ್ತೇವೆ ಅಂಥದ್ದು. ಬಟ್ ಇದನ್ನು ತೊಕ್ಕೊಳ್ಳೋರದ್ದು ಕ್ಯಾಟಗರಿನೇ ಬೇರೆ ಇರ್ತದೆ, because art lovers ಆಗಿರಬೇಕು, ಅವರಿಗೆ ಇದರ ಬಗ್ಗೆ ಒಂದು ಸ್ವಲ್ಪ ಆದರೂ ನಾಲೆಜ್ ಇದ್ದರೆ ಮಾತ್ರ ತಗೊಳ್ತಾರೆ.
ಹ್ಮ್. ನಾಲೆಜ್ ಇರಬೇಕು, ಹೌದು. ಈಗ ನೀವು ಎಲೆ ಅಥವಾ ಹೂವನ್ನು ಒಣಗಿಸಿ ಆಯಿತು, ನಂತರದ ಸ್ಟೆಪ್ ಏನು?
ನಂತರದ ಸ್ಟೆಪ್ಪು ಕ್ರಿಯೇಟಿವ್ ಮೈಂಡ್.
ಹಾಂ.
ಅಂದರೆ ಈಗ ನಾವು ಈಗ ನಾನೀಗ ಕೂತ್ಕೊಂಡು ಏನೋ ಮಾತಾಡ್ತಾ ಇದ್ದೆ, ಹೋಗಿ ನಾನೀಗ ಹೋಗಿ ಮಾಡ್ತೇನೆ, ಇಲ್ಲ, ನನಗೆ ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ.
<laughs> ಹ್ಮ್ ಹ್ಮ್.
Because ನಾನು ಮೊದಲಿಂದ ಸಹ ಹಾಗೆ, ನಂದು ಫ್ರೀ ಟೈಮಲ್ಲಿ like I have to be very quiet.
ಹ್ಮ್.
ಕೆಲವರು ಇದ್ದಾರೆ ಖುಷಿಯಾಗುತ್ತೆ, ಸಂತೆಯಲ್ಲಿ ಕೂಡ ಹೋಗಿ ಅವರು ಆರ್ಟ್ ಮಾಡಿ ಬರ್ತಾರೆ. ಬಟ್ ನನಗೆ ಹಾಗಲ್ಲ, ಕ್ವಾಯಟ್ ಇರಬೇಕು, ಸೈಲೆಂಟ್ ಇರಬೇಕು. ಮತ್ತು ಒಂದೆರಡು ದಿನ ಸ್ವಲ್ಪ ಆಲೋಚನೆ ಮಾಡ್ತಾರೆ. ಮತ್ತು ಇದರಲ್ಲಿ ನಿಮಗೆ ಹೇಗಂದರೆ ಈಗ ಪೇಂಟಿಂಗಲ್ಲಿ ನಿಮಗೆ ರಾ ಮೆಟೀರಿಯಲ್ಸ್ ರೆಡಿ ಇರ್ತದೆ. ಸೊ ನೀವು you can just visualise it, ನೀವು ಏನು ಮಾಡಬೇಕು ಅಂತ ಹೇಳಿ ಸ್ಕೆಚ್ ಹಾಕಿದರೆ ನಿಮಗೆ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್.
ಬಟ್ ಇದರಲ್ಲಿ it's opposite reaction.
ಹ್ಮ್ ಹ್ಮ್.
ಏನಂದರೆ ನೀವು ಇದರಲ್ಲಿ ರಾ ಮೆಟೀರಿಯಲ್ಸ್ ನೋಡಿದ ಮೇಲೆ ನಿಮಗೆ ಇದು ಮತ್ತೆ ನಿಮಗೆ ಐಡಿಯಾ ಬರ್ತದೆ, ನೀವೇನು ಮಾಡ್ಬೋದು ಇದರಲ್ಲಿ.
ಹ್ಮ್.
ಆಮೇಲೆ ಸರ್ಚಿಂಗ್ ಎಲ್ಲ ಮೆಟೀರಿಯಲ್ಸ್ ಇಟ್ಕೊಂಡು ಅದನ್ನು ಫುಲ್ ಅದು ಅದಕ್ಕೆ ಏನಾಗ್ತದೆ, ಈಗ ಸಹ ಒಂದು ನವಿಲು ಮಾಡೋದಾದರೂ ಸಹ ಅದರಲ್ಲಿ ಏನೇನು ಬೇಕಾಗ್ತದೆ, ಕಣ್ಣು ಮಾಡೋದಾದರೆ ಯಾವುದು ಬೇಕಾದ, ಕೊಕ್ಕು ಮಾಡಬೇಕಾದ್ರೆ, ಕಾಲು ಮಾಡಬೇಕಾದ್ರೆ, ಅಂದರೆ ಈಗ ಪ್ರತಿ ಪಾರ್ಟ್ಸಿದ ಬಗ್ಗೆ ಥಿಂಕ್ ಮಾಡ್ತಾನೆ ಇರಬೇಕಾಗ್ತದೆ.
ಹ್ಮ್.
ಅಂದರೆ ಈಗ ನನಗೆ ಫಸ್ಟ್ ಡ್ರಾಯಿಂಗ್ ಮೆಥಡ್ದು ಗೊತ್ತಾಯ್ತು ಹೇಗೆ ಮಾಡೋದಂತ, ಮತ್ತು ಪೇಸ್ಟಿಂಗ್ ಇದೆಲ್ಲ ನಮಗೆ ಸ್ಕಲ್ಪ್ಚರ್ಸಲ್ಲೆಲ್ಲ ಹೇಳಿಕೊಟ್ಟಿದ್ರಲ್ಲ, ಸೊ ಅದು ಅದೇ ಎಲ್ಲದೂ ನನಗೊಂಥರ ಹೆಲ್ಪ್ ಆಗಿದೆ ಈ ಥರ ಮಾಡೋದ್ರಲ್ಲಿ.
ಹ್ಮ್. ನೀವು ಯಾವುದೆಲ್ಲ ಡಿಸೈನ್ಗಳನ್ನು ಮಾಡಿದ್ದೀರಿ?
ಇಷ್ಟರ ತನಕ ಕೋಳಿ, ನವಿಲು, ಹಕ್ಕಿಗಳು ಮೇನ್ ತುಂಬ ಖುಷಿ ಆಗ್ತದೆ.
ಹ್ಮ್.
ಈ ಇತ್ತೀಚೆಗೆ ಈಗ ಲಾಸ್ಟು ಒಂದು ಎರಡು ವರ್ಷದಲ್ಲಿ ನಾನು ಕಲರ್ಲೆಸ್ ಪೇಂಟಿಂಗ್ಸೇ ಅಂತ ಹೇಳ್ಬೋದು, ಅಂದರೆ ಕಲರ್ಲೆಸ್ ಆರ್ಟ್ ವರ್ಕ್ಸ್, ಅಂದರೆ ಯಾವುದಕ್ಕೆ ಎಲ್ಲ ಆ್ಯಂಟಿಕ್ ಟೈಪ್.
ಹ್ಮ್. Antique type.
ಈಗ ಒಂದು ಕೋಳಿ ಮಾಡಿದರೂ ಕೂಡ ಅದರಲ್ಲಿ ಏನೋ ಒಂದು ಕೋಳಿಯ ರೆಕ್ಕೆ ಆಗಲಿ, ಅದಕ್ಕೆ ಕೊಕ್ಕಾಗಲಿ, ಕಣ್ಣು ಕಾಯಿ ಇಲ್ಲಿ ಕೂಡ ನಿಮಗೆ ಬಣ್ಣಗಳು ಕಾಣೋದಿಲ್ಲ, ಕಲರ್ಫುಲ್ ಎಲೆಗಳಿರ್ತದೆ, ಅದನ್ನೇ ಬಳಸ್ಕೊಂಡು ಮಾಡ್ತಾ ಇದ್ದೇನೆ.
ಹ್ಮ್. ಹ್ಮ್ ಹ್ಮ್. ಇದಕ್ಕೆ ಈಗ ಬೇಡಿಕೆ ಹೇಗಿದೆ ಮೇಡಮ್? ಅಂದರೆ ನೀವು ಅದನ್ನು ಮಾಡಿ ಮಾರಾಟ ಮಾಡ್ತೀರಿ, ಅದಕ್ಕೆ ಬೇಡಿಕೆ ಹೇಗಿದೆ?
ನಾನು ಹೇಳಿದಲ್ಲ, ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಐದು ವರ್ಷದ ಕೆಳಗೆ ಇದೊಂದು ಶುರು ಮಾಡಿಕೊಂಡಾಗ ಈ ಥರ ಒಂದು ಮಾರ್ಕೆಟ್ ಇದೆ ಅಂತ ಸಹ ನನಗೆ ಐಡಿಯಾವೇ ಇರಲಿಲ್ಲ ನಿಜವಾಗ್ಲೂ.
ಹ್ಮ್.
ಈ ಕಲೆಯನ್ನು ನಾನು ಆ್ಯಕ್ಚುಲಿ ಫಸ್ಟು ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾಕ್ಕಿಂತ ಮೊದಲು ಮಂಗಳೂರಿನ ದಿನೇಶ್ ಹೊಳ್ರು ನನ್ನ ಈ ಹೂವಿನ ಮಾಲೆಯ ಒಂದು ಕಲೆಯನ್ನು ನೋಡಿದರು.
ಹ್ಮ್.
ಅವರು ಆ ಟೈಮಲ್ಲಿ ನಂದು ಇದೊಂದು ಎಕ್ಸಿಬಿಷನ್ ಮಾಡಬೇಕು ಅಂತ ಹೇಳಿ ಅವರು ನನಗೆ ತುಂಬ ಸ್ಫೂರ್ತಿ ಕೊಟ್ಟರು.
ಹ್ಮ್.
ನಂತರ ನಾನು ಅದೇ ಟೈಮಲ್ಲಿ ಇದು ವರ್ಕ್ ಮಾಡ್ತಾ ಇದ್ದೆ. ಇದ್ರೆ ಇದೊಂದು ತುಂಬ ಇನಿಷಿಯಲ್ ಸ್ಟೇಜೇ ಇತ್ತು ಐದು ವರ್ಷದ ಕೆಳಗೆ.
ಹ್ಮ್.
ಅದನ್ನು ಸಿಂಪಲ್ ಆಗಿ ನಾನೊಂದು ಬೊಕ್ಕೆ ಥರ ಏನೋ ಒಂಥರ ಮಾಡಿ ಎಲ್ಲ ಇಡ್ತಾ ಇದ್ದೆ.
ಹ್ಮ್.
ಮತ್ತು ಅವರಿಗೆ ತುಂಬ ಹೇಳಿದರು, ಇದು ತುಂಬ ಇದು is a very potential, ನೀವು ಮಾಡ್ಕೊಂಡು ಹೋಗಿ ಅಂತ.
ಹ್ಮ್ ಹ್ಮ್.
ಸೊ ಅದರ ನಂತರ ನಂದು ಎರಡು ಸಾವಿರದ ಇಪ್ಪತ್ತರ ನಂತರ it has come to the market. Frankly telling, ನಾನೇನೂ expect ಮಾಡೋದಿಲ್ಲ, ಮಾಡಿರಲೂ ಇಲ್ಲ. ಯಾಕಂದರೆ ಇದನ್ನು ಈ ಥರ ಕಲಾಕೃತಿಗಳನ್ನು ಎಲ್ಲರೂ ಹೇಳಿದ್ದು ಈ ಪ್ರಪಂಚದಲ್ಲಿ ಯಾರೂ ನೋಡಲಿಲ್ಲ ಅಂತ ಹೇಳ್ಕೊಂಡಂತ. ವಿಭಿನ್ನತೆ ಎಷ್ಟು ಅಂದರೆ, ಒಂದು ನಾನು ಇಷ್ಟು ತನಕ ಒಂದು ಮುನ್ನೂರೈವತ್ತು ಕಲಾಕೃತಿಗಳನ್ನು ಮಾಡಿದ್ದೇನೆ, ನೂರೈವತ್ತಕ್ಕಿಂತ ಜಾಸ್ತಿ ಸೇಲೆ ಆಗಿದೆ. ಮತ್ತು ಕೆಲವುದು ಕಸ್ಟಮೈಸ್ಡ್ ಆರ್ಡರೇ ಬಂದಿದೆ.
ಓ.
ಮತ್ತು ಏನಂದರೆ ಇದು ನ್ಯಾಷನಲ್ ಅವಾರ್ಡಿಗೆ ಕೂಡ ನಾಮಿನೇಟ್ ಆಗಿತ್ತು ಲಾಸ್ಟ್ ಇಯರ್.
ಓಹೋ.
ಹಾಗೆ ನಾನು ರಾಷ್ಟ್ರಪತಿ ಭವನದಲ್ಲಿ ಕೂಡ ನಂದು ಡೆಲ್ಲಿಯಲ್ಲಿ ಮಾರ್ಚಲ್ಲಿ ಎಕ್ಸಿಬಿಷನ್ ಕೂಡ ಇದ್ದಿತ್ತು, ಒಳ್ಳೆ ರೆಸ್ಪಾಂಡ್ ಬಂದಿದೆ.
ಹ್ಮ್ ಹ್ಮ್.
ಹಾಗಾಗಿ ಸೇಲ್ ಕೂಡ ಡೆಫಿನೆಟ್ಲಿ, ಯಾಕಂದರೆ ಫಸ್ಟ್ ಯಾವುದೇ ಒಂದು ಹೊಸತು ಪ್ರಾಡಕ್ಟ್ ಮಾರ್ಕೆಟಿಗೆ ಬಂದಾಗ, ಅಂದರೆ ನಾವು ಮಾರ್ಕೆಟಿಂಗ್ ಮಾತಾಡೋದಾದರೆ ಜನರು ಕುತೂಹಲದಿಂದ ನೋಡ್ತಾರೆ, ಹೇಗೆ ಇದು ವರ್ಕೌಟ್ ಆಗ್ತದಾ, ಎಂತ ಆಗ್ತದೆ.
ಹ್ಮ್.
ಮತ್ತೆ ಹೇಳ್ತಾರೆ ಕೆಲವರು, ನಾವು ಮಾಡ್ತೇವೆ, ಅದು ಆಗುವುದಿಲ್ಲ, ಫಂಗಸ್ ಬರ್ತದೆ. I said it's not like that, ನೀವು ನೀವಾಗೇ ಇರಬೇಕು, ಆವಾಗ ಮಾತ್ರ ನಿಮಗೆ ಅದು ವರ್ಕ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್.
ಮತ್ತು ನನಗೆ ಈಗ ಕಾನ್ಫಿಡೆನ್ಸ್ ಉಂಟು, ನಾನು ಹಾಕಿದ ಇನ್ವೆಸ್ಟ್ಮೆಂಟ್ ಎಲ್ಲ ಬಂದಿದೆ, ಬರ್ತಾ ಉಂಟು.
ಹ್ಮ್.
ಇನ್ನೂ ಖಂಡಿತವಾಗ್ಲೂ ಇದು ಮೋಸ್ಟ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೋದು, ಹೋದರೆ ಖಂಡಿತವಾಗ್ಲೂ ರೆಗ್ಯುಲರ್ ಆರ್ಡರ್ಸ್ ಬರ್ಬೋದು. ಎರಡು ವರ್ಷದ ಕೆಳಗೆ ಅದಾನಿಯವರು ಆರ್ಡರ್ ಕೊಟ್ಟು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕೂಡ ಹದಿನಾರು ಮೀಟರ್ ಏರಿಯಾಕ್ಕೆ ಹಾಕಿದರು.
ಹೌದು. ಹ್ಮ್.
ಎಂಟು ಮೀಟರ್ ಏರಿಯಾಕ್ಕೆ ನಂದು ಹೂವಿದು ಮಾಲೆ.
ಹೌದು.
ಆ ಹೂವಿನ ಮಾಲೆಯಲ್ಲಿ ಕೂಡ ನಮ್ಮ ಊರಿನ, ನನಗೆ ಮೇಯ್ನ್, ನನಗೆ ನನ್ನ ಊರು, ನಮ್ಮ ಊರು, ನನ್ನ ಹೂವು ಅಂದರೆ ನನ್ನ ಪ್ರಪಂಚವೇ ಇಷ್ಟೇ ಅನ್ನಿಸ್ತದೆ. ಅಂದರೆ ನಾನು ಎಲ್ಲ ಕಡೆ ಸುತ್ತಾಡಿ ಬಂದರೂ ಕೂಡ ನಾವೆಲ್ಲೂ ಗಾರ್ಡನ್ ಹೋದ ಕೂಡಲೇ ಅಲ್ಲಿ ಸ್ಥಳೀಯ ಹೂಗಳಿಲ್ಲ.
ಹ್ಮ್.
ಅಂದರೆ ಈಗ ಡೆಲ್ಲಿಗೆ ಹೋದರೆ ನಮ್ಮ ಊರುಗಳಿಲ್ಲ, ಅಲ್ಲ ಆ ಊರಿದು ಹೂಗಳು ಇಲ್ಲ, ನಮ್ಮ ಊರಿದು ಬಿಡಿ.
ನಮ್ಮ ಊರಿನ ಹೂಗಳಿದ್ಯಾ ಅಂತ ನೋಡಿ.
ಈಗ ನಾನು ಡೆಲ್ಲಿ ಪ್ರವಾಸಕ್ಕೆ ಹೋದಾಗ ಫಾರ್ ಎಕ್ಸಾಂಪಲ್ ದುಬೈಗೆ ಹೋದಾಗ, ಎಲ್ಲಿ ಸಹ ನೀವು ಹೋಗಲಿ, ಸಿಂಗಾಪುರ್ ಹೋದಾಗ ಏನೋ ತುಲಿಪನ್ ಒಂದು ಸರ್ಕಸ್ ಮಾಡಿ ಏನೋ ಒಂದಿಷ್ಟು ಕೆಮಿಕಲ್ಸ್ ಹಾಕಿ ಬೆಳೆಸ್ತಾರೆ. ಬಟ್ ಆದರೆ ನಮ್ಮ ಸ್ಥಳೀಯ ಗಿಡಗಳದು, ಈಗ ನಾನು ಹೇಳೋದು ಇಲ್ಲಿ ಅಂತಲ್ಲ, ಎಲ್ಲಿ ಹೋದರೂ ಕೂಡ ಸ್ಥಳೀಯ ಗಿಡಗಳಿಗೆ ಇಂಪಾರ್ಟೆಂಟ್ ಇಲ್ಲ. ಹಾಗೆ ನಾನೇನು ಮಾಡಿದೆ, ಗಾರ್ಡನ್ ಮಾಡ್ಕೊಂಡು ನನಗೆ ಜಾಸ್ತಿ ಕೆಲಸ ಸಹ ಮಾಡಲಿಕ್ಕೆ ಬೇಡ, ಲೇಬರ್ ಇಟ್ಕೊಂಡು ಮಾಡಲಿಕ್ಕೆ ಬೇಡ. ಸೊ ನಾನು ಆವಾಗ ಏನು ಮಾಡಿದೆ, ಗೊರಟೆ, ನಂದಿ ಬಟ್ಲು, ರಥ ಹೂವು, ಕರವೀರ, ಸಂಪಿಗೆ ಅದೆಲ್ಲ ಇಲ್ಲವೇ ಇಲ್ಲ.
ಹ್ಮ್. ಅದೆಲ್ಲ ಇಲ್ವೇ ಇಲ್ಲ ಈಗ, ತುಂಬಾ ಇಲ್ಲ, ಕಡಿಮೆ ಆಗಿದೆ.
ಅದನ್ನೇ ನಾನು ಗಿಡ ಹಾಕಿ ಈಗ ನನ್ನ ತೋಟ ಹೇಳಿದ ಕೂಡಲೇ ನಿಜವಾಗ್ಲೂ ನಾನು ಈಗ ಇಷ್ಟು ಪೀಕ್ ಸಮ್ಮರ್ ಉಂಟಲ್ಲ ಏಪ್ರಿಲ್ ಮೇಯಲ್ಲಿ, ನಾನು ವಾರಕ್ಕೊಂದು ದಿವಸ ಕೂಡ ನೀರು ಹಾಕುದಿಲ್ಲ. ಯಾಕಂದ್ರೆ ಆ ಜಾತಿಯ ಗಿಡಗಳು ನಂದಿ ಬಟ್ಲು, ಇದಕ್ಕೆಲ್ಲ ಯಾರಾದರೂ ಗೊಬ್ಬರ ಹಾಕುದಂತ ಉಂಟಾ? ಯಾರು ನೀರು ಕೂಡ ಹಾಕುದಿಲ್ಲ. ಸೊ ನಾನು ಅದನ್ನೆಲ್ಲ ಗಮನ ಇಟ್ಕೊಂಡು ನನಗೆ ತೋಟ ಮಾಡಬೇಕು ಅಂತ ಅನ್ಸ್ಕೊಂಡಾಗ ಈ ಜಾತಿಯ ಗಿಡಗಳನ್ನೆಲ್ಲ ಸಾಧಾರಣ ಒಂದು ನಲವತ್ತೈದು ವೆರೈಟಿ ಜಾಸ್ತಿನೇ ಇರ್ಬೋದು ನನ್ನ ಅಂದಾಜು, ಕೇಪಳ ಇದನ್ನೆಲ್ಲ ಗಿಡಗಳನ್ನು ನೆಟ್ಕೊಳ್ತಾ ಹೋದೆ.
ಹೌದು. ಹ್ಮ್ ಹ್ಮ್
ಆವಾಗ ನನಗೆ ಏನಾಗ್ತದೆ, ಎಂಜಾಯ್ ಮಾಡಲಿಕ್ಕೆ ಜಾಸ್ತಿ ಟೈಮ್ ಸಿಗ್ತದೆ. ಸೊ ನೀವು ಗಾರ್ಡನ್ ಮಾಡೋದಂತ ಹೇಳಿದ ಕೂಡಲೇ ಏನಂದರೆ ತುಂಬ ಏನಾದರೂ ಏನೇನೋ ನರ್ಸರಿಯಿಂದ ತಂದು ಏನೇನೋ ಸರ್ಕಸ್ ಮಾಡಬೇಕು ಅಂತೇನಿಲ್ಲ, ಇದೇ ಜಾತಿಯ ಗಿಡಗಳನ್ನು ಬೆಳೆಸಿ.
ಹ್ಮ್ ಹ್ಮ್
ಇವನ್ ನನ್ನ ಹೂಮಾಲೆ ಪ್ರದರ್ಶನಗಳು ಇದ್ದವು ಕೂಡ ದಿನೇಶ್ ಹೊಳ್ರು ಕೂಡ ಒಂದು ಮಾತು ಹೇಳಿದರು. ನಾನು ಫಸ್ಟ್ ಆವಾಗ ಎಂತ ಹೂಮಾಲೆ ಎಲ್ಲರೂ ಕಟ್ತಾರೆ ಹಾಗೆ, ಇಲ್ಲ ಇದು ತುಂಬ ಚೆನ್ನಾಗಿದೆ ನಿಮ್ಮದು, ಯಾಕಂದರೆ ನೀವು ಲೋಕಲ್ ಗಿಡಗಳಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಿ. ಅಂದರೆ ಈಗ ನಾವು ನಿಜವಾಗ್ಲೂ ಹೇಳೋದು ಎನ್ವೈರ್ಮೆಂಟಲ್ ಡೇ, ಅವ ಮರ ನೆಡಿ ಮರ ನೆಡಿ ಹೇಳ್ತೇವೆ. ಯಾರು ಮರ ನೆಡ್ತಾರೆ? ಮನೆ ಹತ್ರ ಯಾರೂ ನೆಡೋದಿಲ್ಲ. ಎಲ್ಲರಿಗೆ ಕಸ ಬೇಡ, ಅದರದ್ದು ಇದು ಬೇಡ, ರೂಟ್ ಬರ್ತದೆ, ಬೇರು ಬರ್ತದೆ, ಹಾಗೆಲ್ಲ ಥಿಂಕ್ ಮಾಡ್ತಾರೆ.
ಹೌದು
ಬಟ್ ಹೂವಿದಾದರೆ ಅದು ಹೂವಿದು ಕೂಡ ಎಂತ ಎಲ್ಲರೂ ಗುಲಾಬಿ ತಂದು ನೆಡೋದು, ಮತ್ತೊಂದು ತಂದು ನೆಡೋದು, ಹಾಗಲ್ಲ. ನೀವು ಸ್ವಲ್ಪ ಆಲೋಚನೆ ಮಾಡಿ, ನೀವು ನಲವತ್ತು ವರ್ಷದ ಕೆಳಗೆ ಹೋದರೆ ಎಲ್ಲರ ಮನೆಯಲ್ಲಿ ಅಥವಾ ಎಲ್ಲರ ಮನೆಯ ದೇವರ ಫೋಟೋಕ್ಕೆ ಕೂಡ ನಿಮಗೆ ಸಿಕ್ಕುವಂಥದ್ದು ಇದೇ ಹೂಗಳು. ನಾನೇನು ಮಾಡಿದೆ, ಅದನ್ನೆಲ್ಲ ಒಂದು ಆಲೋಚನೆ ಮಾಡಿ ನಾನು ತೋಟ ಮಾಡುವಾಗ ಇಂಥದ್ದೇ ಹೂಗಳದ್ದು ಕೆಳಗೆ ಮಾಡಿಕೊಂಡು, ಹಾಗಾಗಿ ನನಗೇನಾಯ್ತಂದರೆ ಗಾರ್ಡನ್ ಅಂದರೆ ಓ ನಿಮಗೆ ಕೆಲಸದವರೇ ಇರಬೇಕು, ನೀರು ಹಾಕಬೇಕು ಅಂಥದ್ದೆಲ್ಲ ಎಂಥ ಟೆನ್ಷನ್ ಇಲ್ಲ. ಆ ಥರ ಸ್ಟಾರ್ಟಿಂಗ್ ಮಾಡ್ಕೊಂಡು ಹೋದೆ. ಅದೇ ಹಾಗೆ ಮಾಡ್ಕೊಂಡು ಹೋದಾಗ ಕೆಲವು ಅದರ ಒಟ್ಟಿಗೆ ತರಕಾರಿ ಗಿಡಗಳು ಮತ್ತು ಸ್ವಲ್ಪ ಡೆಕೋರೇಟಿವ್ ಫಾರ್ಮ್ಸ್ ಅದೆಲ್ಲ ಮಾಡಿಕೊಂಡು ಹೋಗಿದ್ದೆ.
ಹೌದು. ತಾರಸಿ ತೋಟದಲ್ಲಿ ಕೂಡ ಇಂತಹ ಗಿಡಗಳನ್ನು ಬೆಳೆಸಿದ್ದೀರಿ.
ಹಾಂ, ಅಲ್ಲಿ ಅದು ಡಿಫ್ರೆನ್ಸ್ ಮಾಡ್ಕೊಂಡಿದ್ದೇನೆ.
ಹ.
ಅಂದರೆ ಯಾರಾದರೆ ಗಾರ್ಡನ್ ಆಸಕ್ತಿ ಇದ್ದವರು ಅಂದರೆ ನೀವು ಸ್ವಲ್ಪ ಡಿಫ್ರೆನ್ಸ್ ಮಾಡ್ಕೊಳ್ಳಿ. ಈಗ ನನ್ನ ಕೆಳಗಡೆದೆಲ್ಲ sun loving plants, full bright sunlight ಇರ್ತದೆ. ಆಮೇಲೆ ಮೇಲ್ಗಡೆ ಟೆರೆಸಲ್ಲಿ ನನಗೆ ರೂಫ್ ಉಂಟು ಆಲ್ರೆಡಿ, ನಾವು ಮನೆ ಕಟ್ಟಿರುವಾಗ ರೂಫ್ ಮೇಲ್ಛಾವಣಿ ಇತ್ತು. ಅಲ್ಲಿ ಏನು ಮಾಡಿದೆ, ಎಲ್ಲ ಶೇಡ್ ಲವಿಂಗ್ ಪ್ಲ್ಯಾಂಟ್ಸ್ ಹಾಕ್ಕೊಂಡಿದ್ದೇನೆ.
ಹ್ಮ್
ಅದು ಕೂಡ ಏನು ಮೊದಲಿಂದ ನಾನೇನು ಫಸ್ಟ್ ಏನು ಇನ್ನೂರು ಗಿಡ ಇರಲಿಲ್ಲ, ಫಸ್ಟ್ ಆರು ಪಾಟಿಂದ ಶುರು ಮಾಡಿದ್ದು.
ಹ್ಮ್
ಸ್ಲೋಲಿ ಸ್ಲೋಲಿ ಗೊತ್ತಾಯಿತು, ಓ ಇದು ಹೊರಗಡೆ ಬಿಸಿಲಲ್ಲಿ ನೆಟ್ಟ ಕೂಡಲೇ ಅದು ತುಂಬ ಬಾಡಿ ಹೋಗೋದು, ಅದಕ್ಕೆ ದಿನಾ ನೀರು ಹಾಕಬೇಕು, ತುಂಬ ಕಷ್ಟಪಡಬೇಕಾಗ್ತಾಯಿತ್ತು. ದಿನಾ ನೀರು ಹಾಕ್ಲಿಕ್ಕೆ ಹೋಗ್ಲಿಕ್ಕೆ ಯಾರಿಗೂ ಪುರ್ಸೊತ್ತಿರ್ತದೆ, ಎಲ್ಲರಿಗೂ ಕಷ್ಟವೇ.
ಹೌದು ಹೌದು.
ಸೊ ನಾನೇನು ಮಾಡಿದೆ, ಆ ಶೇಡ್ ಲವಿಂಗ್ ಪ್ಲ್ಯಾಂಟ್ಸನ್ನೆಲ್ಲ ತಂದು ಮೇಲ್ಗಡೆ ಹಾಕೊಂಡು, ಅಂದರೆ ನಾನೇ ಅದು ಡಿಫ್ರೆನ್ಸ್ ಮಾಡ್ಕೊಂಡದ್ದು.
ಹ್ಮ್
ಅಂದರೆ ಎಲ್ಲಿಂದ ಗಿಡ ತಂದಾಗ, ನನಗೆ ಯಾರಾದರೂ ಗಿಡ ಕೊಟ್ಟಾಗ ನೋಡ್ತಾ ಇದ್ದೆ, ಅಬ್ಸರ್ವ್ ಮಾಡ್ತಾ ಇದ್ದೆ, ಅದು ಗಿಡ ಮರದ ಕೆಳಗೆ ಇತ್ತ, ಅಲ್ಲಿ ಮೇಲೆ ಏನಾದರೂ ಹತ್ರ ಹತ್ರ ಬಿಲ್ಡಿಂಗ್ ಏನಾದರೂ ಇರ್ತಾ ಇತ್ತಾ ಅಂದರೆ ಅವಾಗ ನಿಮ್ಗೆ ಅಷ್ಟು ಸಣ್ಣ ಸೂಕ್ಷ್ಮ ವಿಚಾರಗಳನ್ನು ಒಂಚೂರು ಗಮನಿಸಿದರೆ ಗೊತ್ತಾಗ್ತದೆ.
ಹ್ಮ್.
ಟೆರೆಸ್ ಗಾರ್ಡನಲ್ಲೂ ಹಾಗೆ ನೀರು ಎಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟೇ ಹಾಕಬೇಕು, ತುಂಬ ಎಲ್ಲ ಹಾಕಬಾರ್ದು.
ಹ್ಮ್ ಹ್ಮ್.
ಸನ್ಲೈಟ್ ಬೇಕು, ದಿನಕ್ಕೊಂದು ಮೂರ್ನಾಲ್ಕು ಗಂಟೆಗಳಾದರೆ ಸೂರ್ಯನ ಬೆಳಕು ಬೇಕೇ ಬೇಕು.
ಹ್ಮ್.
ಸೊ ಈ ಥರ ತರಕಾರಿ ಕೂಡ ಮಾಡ ನಮಗೆ ಎರಡು ಮೂರು ದಿನಕ್ಕಾಗುವಷ್ಟು ಆಗ್ತದೆ, ತುಂಬ ಅಂತಲ್ಲ, ನನಗೆ ಖುಷಿ ಕೊಡುವಷ್ಟೆಲ್ಲ ಆಗ್ತಾ ಉಂಟು.
ಅದ್ರ ಜೊತೆಗೆ ತರಕಾರಿ ಕೂಡ ಇದೆ. ಹ್ಮ್. ಹೌದು. ಹ್ಮ್ ಹ್ಮ್.
ಈಗ ಬಸಳೆ, ಬದನೆಕಾಯಿ, ಹಾಗೆ ನುಗ್ಗೆದು.
ಹೌದು. ಆರಂಭದಲ್ಲೇ ನೀವೊಬ್ರು ಚಿತ್ರಕಲಾವಿದೆ ಹೌದು. ಕುಂಚಕಲೆಗಳನ್ನು ಬಿಟ್ಟು ಈ ಇಂತಹ ಒಂದು ಹೊಸ ಕಲೆಗೆ ನೀವು ಹೇಗೆ ಒಗ್ಗಿಕೊಂಡ್ರಿ, ಹೇಗೆ ಬದಲಾಗಿ ಬದಲು ಮಾಡ್ಕೊಂಡ್ರಿ?
ಹಾಂ, ಶಾರ್ಜಾದಲ್ಲಿರುವಾಗಲೂ ಕೂಡ ಜೆಮ್ಸ್ ಮಿಲೇನಿಯಂ ಸ್ಕೂಲಲ್ಲಿ ಆರ್ಟ್ ಟೀಚರಾಗಿ ವರ್ಕ್ ಮಾಡಿದ್ದೆ.
ಹ್ಮ್.
ಆಮೇಲೆ ಗುರ್ಗಾಂವಲ್ಲಿ ಕೂಡ ಆರ್ಟ್ ಟೀಚರಾಗಿ ವರ್ಕ್ ಮಾಡಿದೆ. ಅದೇ ಗುರ್ಗಾಂವಲ್ಲಿ ಇರುವಾಗ ನನಗೆ ಕ್ರಿಯೇಟಿವಿಟಿ ಅಂದರೆ ಏನು ಅಂತ ಅರ್ಥ ಆಯಿತು. ಮಾಡ್ತಾ ಇದ್ದೆ ಮೊದಲು ಎಲ್ಲದನ್ನು ಬ್ಲೈಂಡಾಗಿ ಮೋಸ್ಟ್ಲಿ ಇರ್ಬೋದೇನೋ ಅನಿಸ್ತದೆ.
ಹ್ಮ್ ಹ್ಮ್.
ಸೊ ನನಗೆ ಈಗ ತುಂಬ ವರ್ಷಗಳ ಕಾಲ ನಿಮಗೆ ಒಂದೇ ಥರ ಇದ್ದರೆ ಹೊಸತನ ನಿಮಗೆ ಬಯಸ್ತದೆ ಆ್ಯಕ್ಚುಲಿ.
ಹೌದು.
ಸೊ ಆವಾಗ ನಾನಿದು ತೋಟ ಮಾಡ್ಕೊಂಡಾಗ ನಂದು ಎಲ್ಲ ಕೊಲೀಗ್ಸಿಗೆಲ್ಲ ತುಂಬ ಬೇಜಾರು, ಯಾಕೆ ನೀವು ವರ್ಕ್ ಮಾಡಿ? ನಾನು ಇಲ್ಲ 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 ನಾನು ಗಾರ್ಡನ್ ಮಾಡ್ತಾ ಇದ್ದೇನೆ. ಸೊ ಹಾಗೆ ಶುರುವಾದ ಜರ್ನಿ, ಅವರಿಗೆ ಹೂವಿದ್ದು ಮಾಲೆ ಮಾಡೋದು ಎಲ್ಲ ಕಟ್ತಾ ಇದ್ದೆ. ಮತ್ತು ನೋಡಿ ಈ ಥರ ಡ್ರೈ ಲೀವ್ಸ್ ಇದೆಲ್ಲ ಉಂಟು ಅಂತ. ಮತ್ತು ಅದೇ ಒಂದೇನೋ ನನಗೆ ಅದು ಏಕತಾನತೆ ಇತ್ತಲ್ಲ, ಒಂದೇ ಥರ ಇತ್ತು ನನಗೆ.
ಹ.
I just want to shift something else. But ಇದು ಕೂಡ ನನ್ನ ಕೈ ಹಿಡಿತು, ಯಾಕೆಂದರೆ ನಾನು ಹಾಕಿದ ಇನ್ವೆಸ್ಟ್ಮೆಂಟ್ ಅಷ್ಟು. ಅಂದರೆ ಈಗ ನಮಗೆ ಇದು ಫ್ರೇಮಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಹೌದು.
ನಿಮಗೆ ಈಗ ನೀವೇನೋ ಒಂದು ಆರ್ಟ್ ವರ್ಕ್ ಮಾಡಿದ್ರಿ, ನಿಮಗೆ ನಾರ್ಮಲ್ ಫ್ರೇಮಿಂಗ್ ಹಾಗೆ ನಾರ್ಮಲ್ ಫ್ರೇಮ್ ಮಾಡುವವರ ಹಾಗೆ ಅದನ್ನು ಇದು ಮಾಡಲಿಕ್ಕೆ ಆಗೋ ಆಗೋದಿಲ್ಲ.
ಮಾಡಿದ ಚಂದ ಕೂಡ ಕಾಣೋದಿಲ್ಲ.
ಅಂದರೆ ಅದಕ್ಕೆ ನಿಮಗೆ ತ್ರೀ ಡಿ ಎಫೆಕ್ಟ್ ಬರೋದಿಲ್ಲ.
ಹೌದು. ಹೌದು.
ಸೊ ನಿಮಗೆ ಆವಾಗ ಏನಾಗ್ತದೆ ಅಂದರೆ three D fair box type frame ಬೇಕಾಗ್ತದೆ.
ಹ್ಮ್.
ಸೊ ಅದು ಕೂಡ ನಿಮಗೆ ಬೇರೆ ನಾರ್ಮಲ್ಗಿಂತ ಸ್ವಲ್ಪ ಫ್ರೇಮ್ ಕಾಸ್ಟ್ ಜಾಸ್ತಿ, but it's very good look, ತುಂಬ ಚೆಂದ ಕಾಣ್ತದೆ. ಇವನ್ ಫ್ರೇಮ್ ಹೇಗೆ ಮಾಡಿಸ್ಬೇಕು ಅಂತವೇ ಆಲೋಚನೆ ಮಾಡಿ ಮಾಡಿ ಒಂದು ವರ್ಷ ತೆಗೆದೆ. ಆವಾಗ ನಂದು ಮೊದಲು ಒಂದು ಐನೂರರಷ್ಟು ಕಲಾಕೃತಿಗಳು ಹಾಳಾಗಿತ್ತು. ಅಂದರೆ ಫ್ರೇಮ್ ಎಲ್ಲ ಮಾಡಿಸಿರಲಿಲ್ಲ, ಅದರ ಅದಕ್ಕೆ ಒಂದು ಸರಿಯಾಗಿ ನಮಗೆ ಐಡಿಯಾ ಇರಲಿಲ್ಲ ಅಲ್ಲ.
ಓಹ್! ಸರಿಯಾಗಿ.
ಮತ್ತು ನಮಗೆ ಗೊತ್ತಾಯ್ತು ಫ್ರೇಮ್ ಬೇಕು. ಈಗ ಈ ಕಲಾಕೃತಿಗಳು ಮಾಡುವಾಗ ನನಗೆ ಮೊದಲು ಫ್ರೇಮ್ ರೆಡಿ ಇರಬೇಕು. ಈಗ ಬೇರೆ ಕಲಾಕೃತಿಗಳು ಹೇಗೆ ನಿಮಗೆ ವಾಟರ್ ಕಲರ್, ಆಕ್ರಿಲಿಕ್ ಎಲ್ಲ ನಿಮಗೆ ಪೇಪರ್ ರೆಡಿ ಇದ್ದರೆ ನೀವು ವರ್ಕ್ ಮಾಡೋದು, ಮತ್ತೆ ನಿಮಗೆ ಬೇಕಿದ್ದಾಗ ಹೋಗಿ ಮಾತ್ರ ಫ್ರೇಮ್ ಮಾಡೋದು. ಹಾಗೆ ಯಾವುದು ಫ್ರೇಮ್ ಹೊರಗಡೆಯಿಂದವೇನೋ.
ನೀವದು ಹೊರಗಡೆ ಕೊಡ್ತೀರಾ ಫ್ರೇಮ್? ಈಗ ಮೇಡಮ್, ಮನೆಯಲ್ಲಿ ಯಾರೆಲ್ಲ ಇದ್ದಾರೆ?
ನನ್ನ ಗಂಡ ಮತ್ತು ಮಗಳು.
ಮಗಳೇನು ಮಾಡ್ಕೊಂಡಿದ್ದಾಳೆ?
ಮಗಳದು ಈಗ ಈ ಮೊನ್ನೆ ತಾನೇ ಬಿ ಡಿ ಎಸ್ ಆಯಿತು, ಅವಳು ಎಮ್ ಡಿ ಎಸ್ಸಿಗೆ ತಯಾರಿ ಮಾಡ್ತಾ ಇದ್ದಾಳೆ.
ಹಾಂ ಹಾಂ. ಹ್ಮ್ ಹ್ಮ್.
ನಂದು ಅಂತ ಒಂದು ಈಗ ರೂಪಾಸ್ ಕ್ರಿಯೇಷನ್ಸ್ ಅಂತ ಹೇಳ್ಕೊಂಡು ಒಂದು ಎಸ್ಟಾಬ್ಲಿಷ್ ಆಯಿತು, ಯೂಟ್ಯೂಬ್ ಚಾನಲ್ ಇದೆ. ಸೊ ಅದೆಲ್ಲ ಎಸ್ಟಾಬ್ಲಿಷ್, ಮತ್ತು ಇಲ್ಲಿ ಪಬ್ಲಿಸಿಟಿ ಆದ ಕೂಡಲೇ ಜನರು ಕೇಳಲಿಕ್ಕೆ ಶುರು ಮಾಡ್ತಾರೆ, ಕ್ಲಾಸ್ ತೊಗೊಳ್ಳಿ ಕ್ಲಾಸ್. ಮತ್ತು ಓಕೆ ನನಗೆ ಸಹ ಆಯಿತು, ಮಕ್ಕಳ ಹತ್ರ ಸಹ ಕಲೀಲಿಕ್ಕೆ ತುಂಬ ಇದ್ದೇ ಇರ್ತದೆ.
ಹೌದು ಹೌದು.
ಹಾಗೆ ನಾನು ಅದು ಶುರು ಮಾಡಿದೆ. ಅಲ್ಲಿ ಕೂಡ ನಾವು I C S C syllabus follow ಮಾಡೋದು.
ಹ್ಮ್ ಹ್ಮ್.
ಇದರಲ್ಲಿ ಮೇಯ್ನ್ ನಾವು ಕ್ರಿಯೇಟಿವಿಟಿಗೆ ಇಂಪಾರ್ಟೆನ್ಸ್ ಕೊಡ್ತೇವೆ, ಮಕ್ಕಳಿಗೆ ಎಷ್ಟು ಬೇಕಾದಷ್ಟು ಆರ್ಟ್ ಫಾರ್ಮ್ಸ್ ಕೊಡುವಂಥದ್ದು.
ಹ್ಮ್ ಹ್ಮ್.
ಮೂವೀಸ್ ನೋಡುವಂಥದ್ದು. ಅಂದರೆ ಈಗ ಆಸ್ಕರ್ ಅವಾರ್ಡ್ ಮೂವೀಸ್ ಯಾವುದೋ ಒಳ್ಳೊಳ್ಳೆ ಮೂವೀಸ್ ಬಂದರೆ ಮಕ್ಕಳನ್ನು ನೋಡೋದು, ಅವ್ರು ಅವಾಗ ಅದನ್ನು ಮೆಮೊರಿ ರೀಕಲೆಕ್ಟ್ ಮಾಡಿ ಅದರಿಂದ ಏನಾದರೂ ವರ್ಕ್ಸ್ ಮಾಡೋದು, ಅವರವರ ಏಜಿಗೆ ತಕ್ಕಂತೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಈಗ ಒಂದಷ್ಟು ತಾರಸಿ ಗಿಡಗಳಿರ್ಬೋದು, ಒಂದಷ್ಟು ಮನೆಯ ಮುಂದೆ ಇಷ್ಟೊಂದು ಗಿಡಗಳನ್ನು ನೀವು ನೆಟ್ಟಿದ್ದೀರಿ. ಇವುಗಳನ್ನು ಮೇಂಟೈನ್ ಮಾಡುವಂಥದ್ದೇನು ಸುಲಭದ ಕೆಲಸ ಅಲ್ಲ. ಅದಕ್ಕೆ ತುಂಬ ಒಂದು ಸಮಯ ಕೊಡಬೇಕು, ಒಂದಷ್ಟು ಹಣವನ್ನು ಅದಕ್ಕೆ ಹಾಕಬೇಕಾಗ್ತದೆ, ಅಷ್ಟು ಸಮಯ ಕೊಡಬೇಕು. ಇದೆಲ್ಲ ಹೇಗೆ ಮಾಡ್ತಾ ಇದ್ದೀರಿ ಮೇಡಮ್?
ನೋಡಿ, ಇದರಲ್ಲಿ ಫಸ್ಟ್ ಆಫ್ ಆಲ್ ಎಲ್ಲ ಹೆಂಗಸರಿಗಿರುವ ಹಾಗೆ ನನಗೆ ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್.
ಹ.
ಎಲ್ಲಿ ಕಾಸ್ಟ್ ಎಫೆಕ್ಟಿವ್ ಅಂದರೆ ನಾನು ಇದರಲ್ಲಿ ಯಾವುದ್ಯಾವುದೋ ಎಲ್ಲಿಯೋ ಜಾತಿ ಫಾರಿನ್ ಗಿಡಗಳನ್ನೆಲ್ಲ ತಂದು ನೆಡಲಿಲ್ಲ.
ಹ. ಹ್ಮ್.
ಸ್ಥಳೀಯ ಗಿಡಗಳ ಬಗ್ಗೆ ನನಗೆ ಮೊದಲಿಂದ ಹೇಳ್ತಾ ಇದ್ದೆ, ನನಗೆ ತುಂಬ ಅಪಾರವಾದ ಪ್ರೀತಿ.
ಹೌದು.
ಆ ರಥ ಹೂ ಅದನ್ನು ಗಿಡ ತರೋದು ನೆಡೋದು. ಎಸ್ ಬಹುಶಃ ನಾನು ಇಂಥದ್ದೇ ಎಲ್ಲ ಮಾಡಿದೆ. ಮಿಠಾಯಿ ಹೂವು ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಸ್ವಲ್ಪ ಗಾರ್ಡನ್ ಕ್ರೇಜಿ, ಎಲ್ಲರಿಗೆ ಸಹ ಹುಚ್ಚು, ಎಲ್ಲರ ಮನೆಯಲ್ಲಿ ಸಹ ಸ್ವಲ್ಪ ಗಿಡಗಳುಂಟು.
ಹ್ಮ್.
ಸೊ ಈಗ ನನ್ನ ಅಕ್ಕನ ಮನೆಯಿಂದ, ಅಮ್ಮನ ಮನೆಯಿಂದ, ಅತ್ತೆ ಮನೆಯಿಂದ ಆಗ ಫೋ ಸೋಷಿಯಲ್ ಬಾಂಡಿಂಗ್ ಕೂಡ ಇರ್ತದೆ.
ಹ್ಮ್.
ನೀವೊಂದೀಗ ನರ್ಸರಿಯಿಂದ ತಂದ ಕೂಡಲೇ ಆ ಬಾಂಡಿಂಗ್ ಇರೋದಿಲ್ಲ, ಓ ಅಂಗಡಿಯಲ್ಲಿ ಕೊಟ್ಟೆ ನಾನು ತಕ್ಕೊಂಡು ಬಂದೆ ಏನೋ ಅದು ಒಂದು ಫೀಲಿಂಗ್ ಇರ್ತದೆ.
ಹ್ಮ್. ಹೌದು.
ಬಟ್ ಇದರಲ್ಲಿ ಏನಾಗ್ತದೆ ಅಂದರೆ ಎಲ್ಲರೂ ನನಗೆ ಗಿಡಗಳನ್ನು ಕೊಡ್ತಾ ಇದ್ರು.
ಹ್ಮ್.
ಹಾಗೆ ನಾನು ಫಸ್ಟ್ ಆಫ್ ಆಲ್ ಆ ಥರ ಕಾಸ್ಟ್ ಎಫೆಕ್ಟಿವ್ ಆಯಿತು, ಲೆಸ್ ಮೇಂಟೆನೆನ್ಸ್. ಯಾಕಂದರೆ ಈ ಸ್ಥಳೀಯ ಗಿಡಗಳೇ ಆಗೋದ್ರಿಂದ ಏನಾಗ್ತದೆ ಅಂದರೆ ನಿಮಗೆ ಇದರಲ್ಲಿ ಏನು ಜಾಸ್ತಿ ಆರೈಕೆ ಇಲ್ಲ.
ಹ್ಮ್.
ಯಾರಾದರೆ ನಂದಿ ಬಟ್ಲು ಹೋಗಿ ಗೊಬ್ಬರ ಹಾಕಿದ್ದು, ನೀರು ಹಾಕಿದಾರಂತ ಹೇಳಿದ್ದು ಕೇಳಿದ್ದೀರಾ? ಯಾರು ಹಾಕೋದಿಲ್ಲ.
ಇಲ್ಲ. ಹೌದು.
ಅದು ನಾನು ಸಹ ಅಷ್ಟೇ ಮಾಡಿರುವಂಥದ್ದು, ಮತ್ತೇನು ಮಾಡಲಿಲ್ಲ. ನಿಮಗೆ ಜಾಸ್ತಿ ನೀರು ಬೇಕು ಅಂತಿದ್ರೆ ಮಾತ್ರ ಒಂದು ಏಪ್ರಿಲ್ ಮೇಲೆ ಸ್ವಲ್ಪ ಏನಾದ್ರು ಫಂಕ್ಷನ್ಸ್ಗಳಿದ್ರೆ ನೀರು ಹಾಕಿ ಅಷ್ಟೇ ವಿನ ಗಿಡಗಳು ಸಾಯೋದು ಅಂತ ಇರೋದಿಲ್ಲ.
ಹ್ಮ್ ಹ್ಮ್.
ಮತ್ತು ಇದು ಕಂಪೋಸ್ಟ್ ಫ್ರೀ, ನಿಮಗೆ ಏನೂ ಕೆಮಿಕಲ್ಸ್ ಹಾಕಲೇ ಇಲ್ಲ. ನಂದು ಇಷ್ಟು ಗಾರ್ಡನಲ್ಲಿ ಯಾವುದೇ ಕೆಮಿಕಲ್ ಕೂಡ ನಾನು ಬಳಸಲಿಲ್ಲ.
ಹ್ಮ್.
ಮತ್ತು ಇದರಿಂದ ಏನಾಗ್ತದೆ ಅಂದರೆ ನಿಮಗೆ ಈ ಸ್ಥಳೀಯ ಗಿಡಗಳು ನೆಡೋದ್ರಿಂದ ಏನಾಗ್ತದೆ ಅಂದರೆ ಚಿಟ್ಟೆಗಳ ಸಂತತಿ ಜಾಸ್ತಿ ಆಗ್ತದೆ.
ಓಹ್!
ಚಿಟ್ಟೆಗಳ ಸಂತತಿ ಜಾಸ್ತಿ ಆದಾಗ ಏನಾಗ್ತದೆ, ಅದು ಮಕರಂದವನ್ನು ಹೀರಲಿಕ್ಕೆ ಬರ್ತದೆ. ನೀವು ತರಕಾರಿ ಗಿಡ ಹಾಕಿದರೆ ನಿಮಗೆ ಅಲ್ಲಿ ಪರಾಗಸ್ಪರ್ಶ ಮಾಡಲಿಕ್ಕೆ ಚಿಟ್ಟೆಗಳು ಬೇಕು.
ಹ್ಮ್.
ನಿಮಗೆ ಇದು ಒಂದು ಇಂಡೈರೆಕ್ಟ್ ಒಂದು ಸರ್ಕಲ್. ಇದೊಂದು ನನ್ನದೊಂದು ಸಣ್ಣ ಎಫರ್ಟ್, ದೊಡ್ಡದಂತಲ್ಲ. ಬಟ್ ನಾವು ಎಲ್ಲಿ ಹೋದಲ್ಲಿ ಕೂಡ ಬರೀ ಹೂ ಮಾಲೆ ಮಾಡೋದು, ಕಲಾಕೃತಿಗಳನ್ನು ಮಾಡೋದಲ್ಲ, ಅಟ್ಲೀಸ್ಟ್ ನಿಮಗೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಆಗದಿದ್ರು ಸ್ಥಳೀಯ ಗಿಡಗಳನ್ನಾದರೂ ಅಟ್ಲೀಸ್ಟ್ ನೆಡೀರಿ. ಯಾಕೆಂದರೆ ಈಗ ಆ ಹೂಗಳೇ ಬಹುಶಃ ಇನ್ನು ಈ ಜನ್ರೇಷನ್ ಬಿಡಿ, ನಮ್ಮ ಜನ್ರೇಷನ್ನೇ ಯಾರಿಗೂ ಗೊತ್ತಿಲ್ಲ ರಥ ಹೂವು ಅಂದರೆ ಏನು, ಶಂಖಪುಷ್ಪ ಅಂದರೆ ಏನು.
ಹೌದು.
ಹೂಗಳ ಹೆಸರಿಗೆ ನಾವು ತಡ್ಕಾಡ್ತೇವೆ. ಮಿಠಾಯಿ ಹೂವು, ಕರವೀರ, ರತ್ನಗಂಧಿ, ಅಬ್ರಾಣಿ, ಅಬ್ಬಲಿಗೆ ಯಾರಿಗೂ ಗೊತ್ತಿಲ್ಲ. ಹೂವು ಎಲ್ಲಿ ಸಿಗ್ತದೆ? ಮಕ್ಕಳಿಗೆ ಕೇಳಿದ್ರೆ ಹೇಳ್ತಾರೆ ಅದು ಮಾರ್ಕೆಟಲ್ಲಿ ಉಂಟು, ಟಿ ವಿಯಲ್ಲಿ ಉಂಟು.
ಮಾರ್ಕೆಟಲ್ಲಿ ಸಿಗ್ತ ಹೌದು. ಹಾಂ.
ಅಟ್ಲೀಸ್ಟ್ ಈಗ ಶಾಲಾ ಕಾಲೇಜುಗಳಲ್ಲಿ ಕೂಡ ಆದರೂ ಅಟ್ಲೀಸ್ಟ್ ಇಂಥ ಗಿಡಗಳ ನೆಡಿ. ನಿಮ್ಗೆ ಇದರಲ್ಲಿ ಎಂಥ ಸಹ ಇಲ್ಲ, ಎರಡು ತಿಂಗಳು ರಜೆ ಇದ್ದರೂ ಕೂಡ ಈ ಗಿಡಗಳನ್ನೆಲ್ಲ ಬೆಳೆಸ್ಬೋದು. ಮತ್ತು ಹೂವು ವರ್ಷ ಇಡೀ ಇರ್ತದೆ. ಮಿಠಾಯಿ ಹೂವು, ನಂದಿ ಬಟ್ಲೆಲ್ಲ ನೀವು ಸರಿಯಾಗಿ ಒಬ್ಸರ್ವ್ ಮಾಡಿದ್ರಿ, ಎಲ್ಲಿ ನೀರು ಎಲ್ಲಿಯೋ ಅಷ್ಟು ಅತೀ ಮಳೆ ಬಂದರೆ ಮಾತ್ರ ಸ್ವಲ್ಪ ಏನಾದ್ರು ಕಡಿಮೆ ಆಗ್ಬೋದು ಅಷ್ಟೇ ವಿನಃ ಈ ಗಿಡಗಳು ಸಾಯುವುದು ಕೂಡ ಇಲ್ಲ.
ಹ್ಮ್ ಹ್ಮ್. ಹೌದು.
ಹಾಗಾಗಿ ಅದು ಮೆಥಡನ್ನೆಲ್ಲ ನಾನು ಇಲ್ಲಿ ಯೂಸ್ ಮಾಡಿದ್ರೆ ಎಲ್ಲ ಸನ್ ಲವಿಂಗ್ ಪ್ಲ್ಯಾಂಟ್ಸನ್ನೆಲ್ಲ ಕೆಳಗೆ ಹಾಕಿದ್ದೇನೆ.
ಹಾಂ.
ಮೇಲ್ಗಡೆ ಟೆರೆಸ್ ರೂಫ್ ಇರುವ ಕಾರಣ ಇದೆಲ್ಲ ಶೇಡ್ ಲವಿಂಗ್ ಪ್ಲ್ಯಾಂಟ್ಸ್.
ಒಳ್ಳೆಯದು ಮೇಡಮ್, ಇಷ್ಟು ಹೊತ್ತು ನಿಮ್ಮ ಒಂದು ವಿಶೇಷ ಕಲೆಯ ಬಗ್ಗೆ ನಮ್ಮ ಕೇಳುಗರಿಗೆ ಪರಿಚಯ ಮಾಡಿಕೊಟ್ರಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಈ ಚಿತ್ರಕಲೆ ಮಿಂಚಲಿ ಅನ್ನುವಂತಹ ಆಶಯ ನಮ್ಮದು. ನಮಸ್ಕಾರ ಮೇಡಮ್.
Thank you madam, ಧನ್ಯವಾದ.